ಎಷ್ಟು ಮರಿ ಮಾರ್ತೀರಾ
ಸರ್? ನಾವ್ ಆ ತರ ಎಲ್ಲ ಏನ್ ನೋಡಕ್ ಹೋಗಲ್ಲ ಸರ್. ವರ್ಷಕ್ಕೆ ಎಷ್ಟು ಮರಿ ಮಾರ್ತೀವಿ ಅಂದ್ರೆ ತಿಂಗ್ಳಿಗೊಂದು 250-300 ಮರಿ ಮಾರ್ತೀವಿ. ಪ್ರೊಡಕ್ಷನ್ ಮಾಡ್ಕೋತೀವಿ, ಹ್ಯಾಚಿಂಗ್ ಮಾಡಿ. ನಾವು ಕೋಳಿಯಿಂದನೇ ಕಾಕ್ ಕೂರ್ಸಿ ಮರಿ ಮಾಡ್ಸೋದು. ನಾವೇನು ಎಲೆಕ್ಟ್ರಿಕ್ ಹ್ಯಾಚಿಂಗು ಇಲ್ಲ ಬ್ರೂಡರ್ ತಂದ್ ಮಾಡ್ತಾರೆ, ಅದೆಲ್ಲ ನಮ್ದೇನಿಲ್ಲ. ನಾವು ಮಾಮೂಲಿ ಹಳೆ ಕಾಲದಲ್ಲಿ ಹೇಗೆ ಕೋಳಿನ ಮೊಟ್ಟೆ ಹಾಕಿ ಕೋಳಿ ಕೈಲಿ ಕಾವು ಕೂರಿಸಿ ಮರಿ ಮಾಡಿಸ್ತೀರ 21 ದಿನ, ಆ ರೀತಿ ಮಾಡಿ ನಾವು ಒಂದು ತಿಂಗಳಾದ ನಂತರ ನಾವು ಕಸ್ಟಮರ್ಗೆ ಮಾರೋದು.
ಇಲ್ಲೇ ಬಂದು ತಗೊಂಡು ಹೋಗ್ಬೇಕು ಅಥವಾ
ಸರ್? ಇಲ್ಲೇ ಬಂದು ತಗೊಂಡ್ರೆ ನಮ್ಗೆ ತುಂಬಾ ತುಂಬಾ ಸಂತೋಷ. ಕಸ್ಟಮರ್ ಬಂದು ಇಲ್ಲೇ ನೋಡ್ಬೋದು. ನಾವು ಡೆಲಿವರಿ ದಿನ ತಾಯಿಂದಾನೇ ಬೇರೆ ಮಾಡ್ಕೊಡ್ತೀವಿ ಪಿಳ್ಳೆನ. ಯಾಕಂದ್ರೆ ನಾವು ಎಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ಕೊಟ್ಟಾಗ ಕಸ್ಟಮರ್ ಏನಂತಾರೆ, ಎಲ್ಲ ಎಲೆಕ್ಟ್ರಿಕ್ ಹ್ಯಾಚಿಂಗ್ ಪಿಳ್ಳೆ ತಂದ್ಬಿಟ್ಟು ನಮ್ಗೆ ಇದು ಮಾಡಿ ಕೊಟ್ಟಿದ್ದಾರೆ ಅನ್ನೋ ಕಸ್ಟಮರ್ಸ್ ಇದಾರೆ. ಸೊ ಇಲ್ಲೇ ಬಂದು ಅವ್ರು ತಗೊಂಡಾಗ ಕಣ್ಣಾರೆ ನೋಡ್ದಂಗೂ ಇರುತ್ತೆ.
ಸಣ್ಣ ಮರಿ ಎಷ್ಟು ದಿನ ಸಾಕಿ ಮಾರಾಟಕ್ಕೆ ಎಷ್ಟು ದಿನ ಬರುತ್ತೆ
ಸರ್? ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ಈಗ 2 ಇಯರ್ಸ್ ಈ ಎಕ್ಸ್ಪೀರಿಯನ್ಸ್, ಪಾಸ್ಟ್ 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಸರ್, ನಾನು ಇಲ್ಲೆಲ್ಲ ಏನೇನೋ ಹೊರಗಡೆಯಿಂದ ಪಿಳ್ಳೆ ತಂದೆಲ್ಲ ಬೆಳೆದಿದ್ದೀನಿ. ನನಗೆ ಎಷ್ಟೋ ಜನ ಹೇಳ್ತಾರೆ 100 ಡೇಸ್ಗೆ ಬರುತ್ತೆ ಅಂತ ಹೇಳ್ತಾರೆ. ಅದು ಸುಳ್ಳು ಮಾಹಿತಿ. ಒಂದು ನಾಟಿ ಕೋಳಿ ಗರ್ಭ ಕಟ್ಟಿ ನಿಮ್ಗೆ ಮೊಟ್ಟೆಗೆ ಬರಬೇಕು ಅಂದ್ರೆ 5 ಮಂತ್ಸ್ ಬೇಕು ಸರ್. 5 ತಿಂಗಳ ಕಾಲ ಬೇಕು
ಸರ್. ಒಂದ್ ಸ್ವಲ್ಪ ಕೋಳಿ ಮೆಡಿಸಿನ್ ತೋರಿಸ್ತೀರಾ ಸರ್?
100% ತೋರ್ಸೋಣ ಸರ್ ನಮ್ಗೆ. ನೋಡಿ ಸರ್, ಇದು ನಾವು ಕೋಳಿಗೆ ಕಾಕೂತಿರೋ ಕೋಳಿಗಳಿಗೆ ಮತ್ತೆ ಶೆಡ್ಡಿಗೆ ವೀಕ್ಲಿ ಒಂದು ಸ್ಪ್ರೇ ಮಾಡ್ತೀವಿ, B904 ಅಂತ ಇದು.
ಹಾ ಸರ್, ಹಾ ಸರ್. ಎಲ್ಲ ನನ್ನ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ನಾನಿವತ್ತು ತುಮಕೂರು ಜಿಲ್ಲೆ ಹೊನ್ನಡಿಕೆ ಹೋಬಳಿಯಲ್ಲಿ ಇದ್ದೀನಿ. ಇಲ್ಲಿ ಪ್ಯೂರ್ ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ರೆ ನಿಮಗೆ ನಾನು ಪ್ಯೂರ್ ನಾಟಿ ಕೋಳಿ ಬೇಕಂದ್ರೆ ನಾನು ಹೇಳ ಅಂತ ಫಾರಂ ಅಂದ್ರೆ ಅದು ಇದೇನೆ. ಇಲ್ಲಿ ಪ್ಯೂರ್ ನಾಟಿ ಕೋಳಿನೇ ಸಿಗೋದು. ಯಾವುದೇ ಕರೆಂಟಿಂದ ಮರಿ ಮಾಡಿಸಿ ತೆಗೆದು ಮಾರಾಟ ಮಾಡಲ್ಲ. ಪ್ರತಿಯೊಂದು ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ಸಾಕಾಣಿಕೆ ಮಾಡೋದು ಹೆಂಗೆ, ಆಮೇಲೆ ಮರಿ ಹೇಗಿರ್ತವೆ ಎಲ್ಲ ತೋರಿಸ್ತೀನಿ. ಅಲ್ಲೇ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋದಲ್ಲಿ ಒಳ್ಳೆ ವಿಷಯ ಇದೆ ಅಂದರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡೋದಂತ ಮರಿಬೇಡಿ. ಬನ್ನಿ, ಪ್ರತಿಯೊಂದು ತೋರಿಸ್ತೀನಿ, ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಹೇಳಿ
ಸರ್, ಒಂದ್ ಸ್ವಲ್ಪ ನಿಮ್ ಕಿರುಪರಿಚಯ ಮಾಡ್ಕೊಡ್ತೀರಾ?
ಸರ್? ನಮ್ದು ತುಮಕೂರು ಹತ್ರ ಹೊನ್ನುಡಿಕೆ ಅಂತ. ನಾವೀಗ ಒಂದು 2 ವರ್ಷದಿಂದ ನಾಟಿ ಕೋಳಿ ಫಾರಂ ಮಾಡ್ತಾ ಇದೀವಿ ಸರ್.
ಸರ್, 2 ವರ್ಷಕ್ಕಿಂತ ಮುಂಚೆ ಏನ್ ಮಾಡ್ತಿದ್ರಿ ಸರ್ ನೀವು?
ಸರ್, ಅದಕ್ಕೂ ಮುಂಚೆ ನಾನು ಬ್ಯಾಂಗ್ಳೂರಲ್ಲೇ ಇದ್ದೆ.
ಏನ್ ವರ್ಕ್ ಮಾಡ್ತಿದ್ರಿ ಸರ್?
ಸರ್, ಅಲ್ಲಿ ನಾನು ನಿಂಜಾಗಟ್ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೆ. ಮತ್ತೆ ನಂದು ಒಂದು ಬಿಲ್ಡಿಂಗ್ ಪ್ರೊಡಕ್ಷನ್ ಕನ್ಸ್ಟ್ರಕ್ಷನ್ ಆಗ್ತಿತ್ತು. ಸೊ ಅದ್ರ ಬಗ್ಗೆ ಎಲ್ಲ ಕಾನ್ಸಂಟ್ರೇಟ್ ಮಾಡಿ ಅಲ್ಲೇ ಇದ್ದೆ ನಾನು.
ಸರ್, ಅಲ್ಲಿ ಏನ್ ಸ್ಯಾಲ್ರಿ ಬರತ್ತೆ ಸರ್ ನಿಮಗೆ?
ಸರ್, ಅಲ್ಲಿ ನಿಂಜಾಗಟ್ ಕಂಪ್ನಿಲಿ ನನಗೆ 30-32 ಸಾವಿರ ಬರೋದು ಸರ್ ಅವಾಗ.
ಸರ್, ಇಲ್ಲಿಗೆ ಬಂದು ನಾಟಿ ಕೋಳಿ ಸ್ಟಾರ್ಟ್ ಮಾಡಿ ಮತ್ತೆ ನಿಮ್ ತೋಟ ಇಂಪ್ರೂವ್ಮೆಂಟ್ ಮಾಡಕ್ ಕಾರಣ ಏನ್ ಸರ್?
ಸರ್, ಈಗ ನಮ್ಮ ತಂದೆ ಪೊಲೀಸು ರಿಟೈರ್ಡ್, ರಾಜಗೋಪಾಲ್ ನಗರದಲ್ಲಿ ಇದ್ರು. ಸೊ ನಮ್ಮ ತಂದೆ ರಿಟೈರ್ಡ್ ಆದ ನಂತರ ಅಡಕೆ ತೋಟ ಮಾಡಿದ್ರು. ಸೊ ಅವ್ರು ಡೈಲಿ ಅಪ್ ಅಂಡ್ ಡೌನ್ ಮಾಡೋರು. ನಾನು 2008 ಫಾರಂ ಕಟ್ಟಿಸಿದ್ದೆ. ಸೊ 2012 ನಾವು ಸ್ಟಾಪ್ ಮಾಡ್ಬಿಟ್ಟಿದ್ವಿ, ಮತ್ತೆ ಎಲ್ಲ ಫಾರಮ್ನ ಕ್ಲೋಸ್ ಮಾಡಿದ್ವಿ. ಅದೇ ಕೊರೋನಾ ಬಂದ ನಂತರ ನಾವು ನಂದು ಓನ್ ಫಾರ್ಮ್ ಹೌಸ್ ಇತ್ತಲ್ಲ, 2018 ಅಲ್ಲಿ ನಾವು ಇದು ಕನ್ಸ್ಟ್ರಕ್ಷನ್ ಮಾಡಿದ್ವಿ. 2012 ತನಕ ಇದನ್ನ ಪ್ರೊಡಕ್ಷನ್ ಇದು ಕೋಳಿ ಎಲ್ಲ ನಡೀತಿತ್ತು ಇಲ್ಲಿ. ಬಾಯ್ಲರ್ ಕೋಳಿ, ನಾಟಿ, CPOD cross, Hesaraghatta, GKVK ಇವೆಲ್ಲ ಪ್ರೊಡಕ್ಷನ್ ಮಾಡಿದ್ವಿ. 2012 ಅಲ್ಲಿ ನಾನು ಇದನ್ನು ಸ್ಟಾಪ್ ಮಾಡಿದ್ದೆ ನನ್ನ ತಮ್ಮ ಅಮೆರಿಕ ಹೋಗೋ ಕಾರಣಗಳಿಂದ. ಸೊ ನಾನು ಅಲ್ಲೇ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆದೆ. 2021 ತನಕ ನಾನು ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿದ್ದೆ. 2021 ಅಲ್ಲಿ, 2020 ನಾನು ನಿಂಜಾಗಾರ್ಡ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೆ, ಈ ಕೋವಿಡ್ ಟೈಮಿಂಗ್ಸು. ಸೊ ನನ್ಗೆ ಯಾಕೋ ಸ್ವಲ್ಪ ಅಲ್ಲಿ ಬ್ಯಾಂಗ್ಳೂರಲ್ಲಿ ಇರೋಕ್ಕೆ ನನಗೂ ಇಷ್ಟ ಆಗ್ಲಿಲ್ಲ. ಈ ಪ್ರಾಣಿಗಳ ಬಗ್ಗೆ ಎಲ್ಲ ನಂಗೆ ತುಂಬಾ ಸ್ವಲ್ಪ ಇದು ಜಾಸ್ತಿ ಇರೋದ್ರಿಂದ ನಾನು ಯಾಕೆ ನಂದೇ ಫಾರಂ ಇದೆ, ಅಲ್ಲಿ ಇಲ್ಲಿ ಬಳೆ ಕಟ್ಟಂಗಿಲ್ಲ, ಏನಿಲ್ಲ. ಸೊ ಆ ಉದ್ದೇಶಕ್ಕೆ ನಾಟಿ ಕೋಳಿ ಇಲ್ಲಿ ನಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬೇರೆ ಇತ್ತು. ಸೊ ಮಾಡೋಣ ಅನ್ನೋ ಉದ್ದೇಶಕ್ಕೆ ನಾವು ನಾಟಿ ಕೋಳಿ ಬಂದ್ವಿ ಸರ್. ನಾವು 2021ರಿಂದ ಫೆಬ್ರವರಿಯಿಂದ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ನಿಮ್ಮ ಹತ್ರ ನಾಟಿ ಕೋಳಿ ಎಷ್ಟಿದಾವೆ ಸರ್?
ಸರ್, ನಮ್ಮಲ್ಲಿ ಒಂದು 200 ನಾಟಿ ಕೋಳಿಗಳು ಇರ್ಬೋದು ಸರ್.
200 ನಾಟಿ ಕೋಳಿ ಅಂದ್ರೆ ವರ್ಷಕ್ಕೆ ಎಷ್ಟು ಮರಿ ಮಾರ್ತೀರಾ ಸರ್?
ಸರ್, ನಾವು ಆ ಥರ ಎಲ್ಲ ಏನ್ ನೋಡಕ್ ಹೋಗಲ್ಲ ಸರ್. ವರ್ಷಕ್ಕೆ ಎಷ್ಟು ಮರಿ ಮಾರ್ತೀವಿ ಅಂದ್ರೆ ತಿಂಗ್ಳಿಗೊಂದು 250-300 ಮರಿ ಮಾರ್ತೀವಿ. ಪ್ರೊಡಕ್ಷನ್ ಮಾಡ್ಕೋತೀವಿ ಹ್ಯಾಚಿಂಗ್ ಮಾಡಿ. ನಾವು ಕೋಳಿಯಿಂದನೇ ಕಾಕ್ ಕೂರಿಸಿ ಮರಿ ಮಾಡಿಸೋದು. ನಾವೇನು ಎಲೆಕ್ಟ್ರಿಕ್ ಹ್ಯಾಚಿಂಗು ಇಲ್ಲ ಬ್ರೂಡರ್ ತಂದು ಮಾಡ್ತಾರೆ, ಅದೆಲ್ಲ ನಮ್ದೇನಿಲ್ಲ. ನಾವು ಮಾಮೂಲಿ ಹಳೆ ಕಾಲದಲ್ಲಿ ಹೇಗೆ ಕೋಳಿನ ಮೊಟ್ಟೆ ಹಾಕಿ ಕೋಳಿ ಕೈಲಿ ಕಾವು ಕೂರಿಸಿ ಮರಿ ಮಾಡಿಸ್ತೀರ 21 ದಿನ, ಆ ರೀತಿ ಮಾಡಿ ನಾವು ಒಂದು ತಿಂಗಳಾದ ನಂತರ ನಾವು ಕಸ್ಟಮರ್ಗೆ ಮಾರೋದು. ನಮ್ಮಲ್ಲಿ ಒಂದು ತಿಂಗಳು ಮರಿ ಬಂದು 80 ರುಪೀಸ್ ಆಗುತ್ತೆ. ನಾವು ಯಾವುದೇ ರೀತಿಯಾದಂತಹ ಮೆಡಿಷನ್ನು ಡ್ರಾಪ್ಸ್ ಎಲ್ಲ ಹಾಕ್ತಾರಲ್ಲ, ನಾವು ಯಾವುದು ಮಾಡೋದಿಲ್ಲ ಸರ್. ನಾವು ಆ ರೀತಿ ನಾವು ಹ್ಯಾಚಿಂಗ್ ಮಾಡಿ ನಾವು ಒಂದು ತಿಂಗ್ಳಿಗೆ ಒಂದು 300, 250ರಿಂದ ಒಂದು 300 ಪಿಳ್ಳೆ ಮಾಡ್ತೀವಿ ಸರ್.
ಸರ್, ಈಗ ಇವತ್ತು ಫೋನ್ ಮಾಡಿದ್ರೆ ಇವತ್ತೇ ಸಿಗುತ್ತಾ ನಿಮ್ಮ ಹತ್ರ ಕೋಳಿ?
ಸರ್ ಇಲ್ಲ ಸರ್, ಇವತ್ತು ಫೋನ್ ಮಾಡಿದ್ರೆ ಎಲ್ಲ ಸಿಗೋದಿಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಏನಿದ್ರು ಬುಕ್ ಮಾಡಿದ್ರೆ ಒಂದು ತಿಂಗಳಾಗುತ್ತೆ ಸರ್ ನಮ್ಗೆ ಕೊಡೋದಕ್ಕೆ. ಒಂದ್ ತಿಂಗಳು ಮೇಲೆ ಆಗುತ್ತೆ ಅಂತ ಅಂದ್ಕೊಂಬಿಡಿ, ಒಂದ್ 5-6 ದಿನ.
ಸರ್, ಇಲ್ಲೇ ಬಂದು ಸರ್ ಇಲ್ಲೇ ಬಂದು ತಗೊಂಡು ಹೋಗ್ಬೇಕು ಅಥವಾ ಕೊರಿಯರ್ ಕಳಿಸ್?
ಸರ್ ಇಲ್ಲೇ ಬಂದು ತಗೊಂಡ್ರೆ ನಮ್ಗೆ ತುಂಬಾ ತುಂಬಾ ಸಂತೋಷ. ಕಸ್ಟಮರ್ ಬಂದು ಇಲ್ಲೇ ನೋಡ್ಬೋದು.
ಹಾಂ
ನಾವು ಡೆಲಿವರಿ ದಿನಾನು ತಾಯಿಂದಾನೇ ಬೇರೆ ಮಾಡ್ಕೊಡ್ತೀವಿ ಪಿಳ್ಳೆನ. ಯಾಕಂದ್ರೆ ನಾವು ಎಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ಕೊಟ್ಟಾಗ ಕಸ್ಟಮರ್ ಏನಂತಾರೆ, ಇಲ್ಲ ಎಲೆಕ್ಟ್ರಿಕ್ ಹ್ಯಾಚಿಂಗ್ ಪಿಳ್ಳೆ ತಂದ್ಬಿಟ್ಟು ನಮ್ಗೆ ಇದು ಮಾಡಿ ಕೊಟ್ಟಿದ್ದಾರೆ ಅನ್ನೋ ಕಸ್ಟಮರ್ಸ್ ಇದಾರೆ. ಸೊ ಇಲ್ಲೇ ಬಂದು ಅವ್ರು ತಗೊಂಡಾಗ ಕಣ್ಣಾರೆ ನೋಡ್ದಂಗೂ ಇರುತ್ತೆ, ಅವರೇ ಬಂದು ತಗೊಂಡು ಹೋಗ್ಬೋದು ಸರ್. ನಾವು ಡೆಲಿವರಿ ಎಲ್ಲ ಸಂಜೆ ಹೊತ್ತು ಇಲ್ಲ ಮಾರ್ನಿಂಗ್ ಮಾತ್ರ ಕೊಡ್ತೀವಿ ಸರ್ ಡೆಲಿವರಿ.
ಸರ್, ಇಲ್ಲೇವರೆಗೂ ಎಲ್ಲೆಲ್ಲಿ ಡೆಲಿವರಿ ಕೊಟ್ಟಿರಾ ಸರ್?
ಸರ್ ಈಗ ನಮ್ದು ಸೀರಾ, CS ಪುರ, ನಾಗವಲ್ಲಿ, ನಮ್ಮ ಈ ಸುತ್ತಮುತ್ತ ದವಸಪೇಟೆ, ತುಮಕೂರು ಈ ಕಡೆ ಎಲ್ಲ ಕೊಟ್ಟಿದ್ದೀವಿ ಸರ್. ರಾಮನಗರ ಈ ಕಡೆ ಎಲ್ಲ ಕೊಟ್ಟಿದ್ದೀವಿ. ನಮ್ಮಲ್ಲೆಲ್ಲ 50-100 ಪಿಳ್ಳೆ ತಗೊಂಡು ಹೋಗಿರೋರೆ ಜಾಸ್ತಿ ಸರ್. 100 ಪಿಳ್ಳೆ ಮೇಲೆ ಯಾರು ನಮ್ಮಲ್ಲಿ ತಗೊಂಡಿಲ್ಲ.
ಸರ್ ಈ
ಈಗ ಮುಂದಿನ ತಿಂಗಳು ಒಬ್ರು ಬುಕ್ ಮಾಡಿದ್ದಾರೆ.
ಹಾಂ
ಇಲ್ಲೇ ನಾ ಶಿವಂಗಿ ಒಬ್ರು, ಶಿವಪ್ರಸಾದ್ ಅಂತ ಏನೋ, ಶಿವಕುಮಾರ್ ಅಂತ ಅವ್ರ ಹೆಸರೇನೋ. ಸೊ ಅವ್ರು 200 ಪಿಳ್ಳೆ ಬುಕ್ ಮಾಡಿದ್ದಾರೆ. ಬಟ್ ಅವ್ರಿಗೆ ಹೇಳ್ಬಿಟ್ಟಿದೀವಿ 150 ಮೇಲೆ 150 ಅಂತ ಕೊಡ್ತೀವಿ ಸರ್. ಅದ್ರ ಇನ್ನು 50 ಮೇಲೆ ನೋಡೋಣ ಸರ್ ಹ್ಯಾಚಿಂಗ್ ಅಂತ. ಯಾಕಂದ್ರೆ ಕೋಳಿ ಹ್ಯಾಚಿಂಗ್ ಆಗೋದ್ರಿಂದ ನಾವು ಇಷ್ಟೇ ಕೊಡ್ತೀವಿ ಅಂತಾನೆ ಹೇಳೋದಕ್ಕೆ ಆಗೋದಿಲ್ಲ. ಒಂದೊಂದ್ಸರಿ ಮೊಟ್ಟೆಗಳು ಪಾಸ್ ಆಗೋದಿಲ್ಲ. ಸೊ ಅವಾಗ ಹ್ಯಾಚಿಂಗ್ ಕಮ್ಮಿ ಆಗುತ್ತೆ. ಸೊ ಈ ತರ ಪ್ರಾಬ್ಲಮ್ಗಳಾಗ್ತದೆ ಸರ್.
ಸರ್, ಈಗ ನಿಮ್ಮ ವಿಡಿಯೋ ನೋಡಿ ಅಥವಾ ಹೊಸದಾಗಿ ಯುವಕರು ಯುವತಿಯರು ಕೋಳಿ ಸಾಕ್ಬೇಕಂದ್ರೆ ಅವರು ಹೇಗ್ ಪ್ರಾರಂಭ ಮಾಡಬೇಕು ಮತ್ತೆ ಎಷ್ಟು ಮರಿಯಿಂದ ಪ್ರಾರಂಭ ಮಾಡ್ಬೇಕು ಸರ್?
ಸರ್, ನನ್ನ ವಿಡಿಯೋ ನೋಡಿ ನಾನು ಕ್ವೈಟ್ ಕಾಮನ್ ಆಗಿ ಇವತ್ತಿನ ಯೂತ್ ಜನರೇಷನ್ಗೆ ನಾನು ಏನಪ್ಪ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಆಲ್ಮೋಸ್ಟ್ ಆಲ್ ಎಲ್ಲ ಎಜುಕೇಶನ್ ಮಾಡ್ಬಿಟ್ಟಿದ್ದೀರಾ. ಯಾರೋ ಎಜುಕೇಶನ್ ಇಲ್ದೇ ಇರೋರು ಇಲ್ಲ, ಝೀರೋ. ಎಲ್ಲ ಎಜುಕೇಶನ್ ಇರೋರು ಆಲ್ಮೋಸ್ಟ್ ಆಲ್ ಇವಾಗ ಡಿಗ್ರಿ ಆದ್ರೂ ಮಾಡಿರ್ತಾರೆ, ನಾಲೆಡ್ಜ್ ಇದೆ, ಸೊ ಮಾಡ್ಬೋದು. ಬಟ್ ಇದನ್ನ ಸ್ವಯಾರ್ಜಿತವಾಗಿ ಇದೇ ಮಾಡ್ತೀನಿ ಅನ್ನೋದಕ್ಕಿಂತ ಇದನ್ನ ಪಾರ್ಟ್ ಟೈಮ್ ಜಾಬ್ ಆಗಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅನ್ನೋದು ನನ್ನೊಂದು ಅನಿಸಿಕೆ. ನಾನೇನಪ್ಪಾ ಅಂದ್ರೆ, ನಾನು ಅಡಕೆ ಸಸಿ ಎಲ್ಲ ಇರೋದ್ರಿಂದ ನನ್ಗೆ ಹಂಗೆ ಅನ್ಸೋದಿಲ್ಲ. ಸೊ ಫ್ಯೂಚರ್ ಇನ್ನೊಂದು 2 ಇಯರ್ಸ್ಗೆ ನಾನು ಅಡಕೆ ಸಸಿ ಬರುತ್ತೆ. ಈ ಪ್ಲಾನೆಟ್ ಅಲ್ಲಿ ಇರೋದ್ರಿಂದ ನನ್ಗೆ ನೀವು ನನ್ನ ಪ್ರಶ್ನೆ ಮಾಡ್ಕಿರ್ಬೋದು, ಏನ್ ಸರ್ ನೀವು ಪಾರ್ಟ್ ಟೈಮ್ ಮಾಡಿ ಅಂತ ನಮ್ಗೆ ಹೇಳ್ತಿದ್ದೀರಾ, ನೀವು ಫುಲ್ ಟೈಮ್ ಮಾಡ್ಕೊಂತಿದ್ದೀರಾ ಅಂತ. ನಾನು ಫುಲ್ ಟೈಮ್ ಯಾಕೆ ಮಾಡ್ಕೊಂತಿದ್ದೀನಿ ಅನ್ನೋದು, ನಂದು ಅಡಕೆ ಸಸಿ ಇದೆ, 2000 ಸಸಿಗಳಿದೆ. ಈಗ ಒಂದು 2-3 ಇಯರ್ಸ್ ಆದ್ರೆ ಇದೆಲ್ಲ ಫಸ್ಟ್ ಬರುತ್ತೆ. ಸೊ ನಾನು ಇದನ್ನು ಸೆಕ್ಯೂರಿಟಿ ಆಗಿ ನೋಡ್ಕೊಳ್ಳುವಂತ ಪೊಸಿಷನ್ ಅಲ್ಲಿ ನಾನು ಇದನ್ನ ಪಾರ್ಟ್ ಟೈಮ್ ಆಗಿ ಮಾಡ್ಕೊಂಡಿದ್ದೀನಿ ಸರ್, ಅಷ್ಟೇ. ಅದನ್ನ ನಾನು ಹೇಳೋಕಿಲ್ಲ ಇಷ್ಟಪಡಲೆ. ಬಟ್ ಈಗಿನ ಕಾಲದ ಜನರೇಷನ್ಸ್ ಮಾಡ್ಬೋದು. ಈಗ ಊರುಗಳಲ್ಲಿ ತೋಟಗಳು ಇರುತ್ತೆ, ಜಾಗ ಇರುತ್ತೆ, ಒಬ್ರು ಲೇಬರ್ ಇಟ್ಟು ಮಾಡ್ಬೋದು. ಬಟ್ ಈ ಫೀಲ್ಡ್ ಅಲ್ಲಿ ನಾನು ಲೇಬರ್ ಇಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ನಾವು ಅಚೀವ್ ಮಾಡೋದ್ರಿಂದ ನಾನು ಇದ್ರ ಬಗ್ಗೆ ಯಾಕೆ ಹೇಳ್ತೀನಿ ಅಂದ್ರೆ, ಲೇಬರ್ ಮಾಡೋದಕ್ಕೂ ನಾವು ಮಾಡೋದಕ್ಕೂ ಭಾರಿ ವ್ಯತ್ಯಾಸ ಇದೆ ಕೆಲಸಗಳು. ಈಗ ನಾವು ನೋಡ್ಕೊಳ್ಳೋದಕ್ಕೂ ಲೇಬರ್ ನೋಡ್ಕೊಳ್ಳೋದು ಭಾರಿ ವ್ಯತ್ಯಾಸ ಇದೆ. ನಾನು ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಸೊ ನಾವು ಅದಕ್ಕೆ ಕಣ್ಣಾರೆ ನೋಡಿ ಅದ್ರ ಜೊತೆ ಇದ್ದಿ ಅದನ್ನ ಸಂಪರ್ಕಿಸಿದಾಗ ಅದು ಬೆಳವಣಿಗೆನೂ ಚೆನ್ನಾಗಿರುತ್ತೆ. ನಮ್ಗೆ ಅದ್ರ ಬಗ್ಗೆ, ಅದಕ್ಕೆ ಮಾಡೋ ಕೆಲಸದ ಬಗ್ಗೆ ನಮಗೂ ತುಂಬಾ ಖುಷಿ ಆಗುತ್ತೆ. ಮತ್ತೆ ಅದ್ರ ಬಗ್ಗೆ ಏನೇ ಒಂದು ರೋಗ ರುಜಿನಗಳು ಇರ್ಬೋದು, ಅದ್ರ ಸಮಸ್ಯೆಗಳು ಏನೇನು ಇರ್ಬೋದು, ನಾವು ಅದನ್ನ ಅರ್ಥ ಮಾಡ್ಕೊಂತೀವಿ. ಸೊ ಅದು ಜೊತೆ ಇದ್ದಿನ ಮಾಡೋದ್ರಲ್ಲಿ ಒಳ್ಳೇದು ಅಂತ ನಾನು ಹೇಳಕ್ ಇಷ್ಟ.
ಸರ್, ಈಗ ತೋಟ ಇದ್ದರಿಗೆ ಈ ತರ ನಾಟಿ ಕೋಳಿ ಸಾಕೋದ್ರಿಂದ ಏನು ಉಪಯೋಗ ಆಗ್ಬೋದು?
ಸರ್, ತೋಟ ಇದ್ದವ್ರಿಗೆ ನಾಟಿ ಕೋಳಿ ಸಾಕೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂದ್ರೆ, ಸತ್ತೆ ಬರೋದಿಲ್ಲ.
ಸರ್, ಸತ್ಯ ಅಂದ್ರೆ
ಸರ್, ಈ ಗಲೀಜಿರುತ್ತಲ್ಲ, ಈಗ ನೋಡಿ ನಾನು ತೋಟದ ಒಳಗಡೆ ಕೂತ್ಕೊಂಡಿರೋದಲ್ವಾ, ನೀವು ಬೇಕಾದ್ರೆ ನಮ್ದು ತೋಟ ಎಲ್ಲ ನೋಡಿ, ನಮ್ ತುಂಡ ಎಲ್ಲ ಕೆಳಗಡೆ ತನಕ ನೋಡ್ಕೊಂಬನ್ನಿ ನೀವು, ಒಂದು ಚೂರು ಸತ್ತೆ ಇಲ್ಲ ನೋಡಿ.
ಹಾ, ಹೌದು ಹೌದು. ಹಾ ಸರ್. ಅಂದ್ರೆ ಈ ಗರ್ಕೆ ಹುಲ್ ಬೆಳೆ ಅಂತ ಈ ವೇಸ್ಟೇಜ್ ಏನು ಬರಲ್ಲ.
ಗರ್ಕೆಯಲ್ಲೂ ಈ ತರ ವೇಸ್ಟೇಜ್ ಏನು ಬರೋದಿಲ್ಲ, ಏನೂ ಬರೋದಿಲ್ಲ.
ಹಾ,
ಆಮೇಲೆ ನಿಮ್ಮ ತೋಟಕ್ಕೆ ಕೋಳಿ ಗೊಬ್ಬರ ಆಗತ್ತೆ, ಗೊಬ್ಬರ ಆಗತ್ತೆ.
ಗೊಬ್ಬರ ಆಗುತ್ತೆ. ಹಾ ಹಾ
ಮತ್ತೆ ಇನ್ ಯಾವ ರೀತಿ ರೈತರಿಗೆ ಉಪಯೋಗ ಆಗುತ್ತೆ ಅಂದ್ರೆ, ಬಟ್ ರೈತರಿಗೆ ಅದು ಆಲ್ಮೋಸ್ಟ್ ಎಲ್ಲ ಸತ್ತೆ ಇಲ್ಲದೆ ಇರೋದ್ರಿಂದ ತೋಟ ಮೇಂಟೆನೆನ್ಸ್ ಆಗುತ್ತೆ, ಅದರಿಂದ ಆದಾಯ ಇದೆ, ಉಪಯೋಗ ಇದೆ ಸರ್ ರೈತರಿಗೆ ಅದರಿಂದ.
ಹಾ. ಈಗ ಸರ್, ನೀವು ಈ ನಾಟಿ ಕೋಳಿ ಸಾಕಿದ್ರಿಂದ ಎಷ್ಟು ಟೈಮ್ ಗೊಬ್ಬರ ಹಾಕಿದ್ದೀರಾ ಸರ್ ತೋಟಕ್ಕೆ?
ಸರ್, ಈಗ ನಾವು ಶೆಡ್ ಅಲ್ಲಿ ಇರೋದನ್ನ ಈಗ 2 ವರ್ಷದಲ್ಲಿ ಶೆಡ್ ಅಲ್ಲಿ ಇರೋದನ್ನ ಒಂದ್ಸರಿ ತೆಗ್ದಿದೀವಿ, ಅದನ್ನ ಒಂದ್ಸರಿ ಹಾಕಿದೀವಿ.
ಹಾ ಹಾ
ಬಿಟ್ಟು ನಾವೆಲ್ಲ ಆರ್ಗ್ಯಾನಿಕ್ ಗೊಬ್ಬರ ನಾವು ಕೊಡೋದು. ನೋಡಿ, ಇಲ್ಲೆಲ್ಲ ನಾವು ನೋಡ್ತಾ ಇದೀರಾ, ಇಲ್ಲಿ ನಾವೇನು ಸರುತ್ತೀವಿ ಈ ಸಿಲ್ವರ್ ಮರದ್ದು, ಇದೆಲ್ಲ ನಾವು ಇಲ್ಲೇ ಹಾಕ್ಬಿಟ್ಟು ಮಣ್ಣ ಇದ್ ಮಾಡ್ತೀವಿ, ಅದನ್ನ ಆರ್ಗ್ಯಾನಿಕ್ ಗೊಬ್ಬರ ಮಾಡ್ತೀವಿ ನಾವು.
ಹಾ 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 ಹಾ.
ಯಾವ್ದು ಹೊರಗಡೆಯಿಂದ ಗೊಬ್ಬರ
ಯಾವ್ದು ಹೊರಗಡೆಯಿಂದ ಕೊಡಲ್ಲ.
ಕೊಡೋದಿಲ್ಲ ಸರ್. ಈಗ ಹಸಿ ಕುರಿ ಗೊಬ್ಬರ ಒಂದು ತರ್ಸಿದೀವಿ, ಒಂದು 50 ಮೂಟೆ, ಅದನ್ನ ಕೊಡ್ತೀವಿ.
ಈ ಹಾ
ನಾವು ಆಲ್ಮೋಸ್ಟ್ ಆಲ್ ಆರ್ಗ್ಯಾನಿಕ್ ಗೊಬ್ಬರನೇ ನಾವು ಕೊಡೋದು.
ಸರ್, ಈಗ ನಾಟಿ ಕೋಳಿ ಒಂದು ಮರಿ ಎಷ್ಟು ವರ್ಷ ಬದುಕತ್ತೆ ಸರ್?
ಸರ್, ಒಂದು ನಾಟಿ ಕೋಳಿ ಲೈಫ್ ಸ್ಪ್ಯಾನ್ ಬಂದು ನಾನು ಸ್ಟಡಿ ಮಾಡ್ದಂಗೆ ಈ ಯೂಟ್ಯೂಬ್ ಅಲ್ಲಿ ಇಲ್ಲ ಕ್ರೋಮ್ ಅಲ್ಲಿ ಎಲ್ಲ ಸ್ಟಡಿ ಮಾಡ್ದಂಗೆ 5 ಇಯರ್ಸ್ ಲೈಫ್ ಸ್ಪ್ಯಾನ್ ಇದೆ ಅದ್ರದ್ದು.
5 ಇಯರ್ಸ್ ಇರುತ್ತೆ ಸರ್.
5 ವರ್ಷಗಳ ಅದ್ರದ್ದು ಲೈಫ್ ಸ್ಪ್ಯಾನ್ ಇದೆ.
ಹಾಂ
5 ವರ್ಷದಲ್ಲಿ ಒಂದು ನಾಟಿ ಕೋಳಿನ ನಾವು ಕರೆಕ್ಟಾಗಿ ನೋಡ್ಕೊಂಡು ನಾವು ಕರೆಕ್ಟಾಗಿ ಅದು ಇದು ಮಾಡ್ತೀವಿ ಅಂದ್ರೆ ನೀವು 2 to 3 years ಅದನ್ನ ನೋಡ್ಕೊಬೋದು ಸರ್, ಮಾಡ್ಬೋದು. ಒಂದು ಮದರ್ ಬ್ರೀಡ್ ಬರ್ಡ್ ನ ನೀವು 2 to 3 years ಇಟ್ಕೊಬೋದು ಅಂತ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ಹೇಳ್ತಾ ಇದೀನಿ.
ಸರ್.
ಇವಾಗ ನನ್ನ ಹತ್ರ ಮದರ್ ಬ್ರೀಡ್ ಬರ್ಡ್ಗಳು ಇದೆ, ನನ್ನ ಹತ್ರ ಎಲ್ಲ 2 ವರ್ಷದ ಮರಿಗಳಿದೆ, ಕೋಳಿಗಳಿದೆ ನನ್ನ ಹತ್ರ.
ಸರ್, ಈಗ ಕೋಳಿ ಆ 5 ವರ್ಷದಲ್ಲಿ ಎಷ್ಟು ಕೆಜಿ ತೂಕ ಬರ್ಬೋದು ಸರ್?
ಸರ್, ಅದು ಈಗ ಮನುಷ್ಯ ವಯಸ್ಸಲ್ಲಿ ಹೇಗಿರ್ತಾನೆ, ವಯಸ್ಸಾಗ್ತಾ ಆಗ್ತಾ ಅವನು ಬಾಡಿ ಇದು ಎಲ್ಲ ಯಾವ ರೀತಿ ಆಗುತ್ತೆ, ಈ ಸ್ಕಿನ್ ಎಲ್ಲ ಇದಾಗ ಯಾವ ರೀತಿ ಆಗುತ್ತೆ, ಅದು ನನ್ನ ಕೋಳಿಲಿ ನನ್ಗೆ ಅದನ್ನ ಗೊತ್ತಾಗ್ಬಿಡುತ್ತೆ ಈ ಕೋಳಿಗೆ ಏಜ್ ಆಗಿದೆ ಅನ್ನೋದು.
ಹಾಂ ಹಾಂ
ನನಗೆ ಈ ಕೋಳಿ ಒಂದು ಪಡ್ಡೆ, ಒಂದು ಏಜಿನ ಕೋಳಿ ಇದು, ಇದಿನ್ನ ವಯಸ್ಸು ಕೋಳಿ, ಇದು ನನ್ಗೆ ಅರ್ಥ ಆಗುತ್ತೆ. ಅದು ನಾನು ಯಾವ ರೀತಿ ನಿಮ್ಗೆ ವರ್ಣನೆ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಅದೇನಪ್ಪಾ ಅಂದ್ರೆ ಏಜ್ ಆಗ್ತಾ ಆಗ್ತಾ ಅದ್ರದ್ದು ಫುಲ್ಲು ಈಗ ವಯಸ್ಸಾದವ್ರಿಗೆ ಹೇಗ್ ಬೆಲೆ ಇರುತ್ತೆ ಆ ರೀತಿ ಇರುತ್ತೆ. ಒಂದ್ ಏಜ್ ಅಲ್ಲಿ ಅದು ತಿಂದ್ರೆ ಅದು ಚೆನ್ನಾಗಿರುತ್ತೆ ಸರ್. ನಾನು ಹೇಳ್ಬಲ್ಲೆ
ಹಾಂ ಸರ್, ಈಗ ನಾವು ಒಂದು ಸಣ್ಣ ಮರಿ ಎಷ್ಟು ದಿನ ಸಾಕಿ ಮಾರಾಟಕ್ಕೆ ಎಷ್ಟು ದಿನ ಬರುತ್ತೆ ಸರ್?
ಸರ್, ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ಈಗ 2 ಇಯರ್ಸ್ ಈ ಎಕ್ಸ್ಪೀರಿಯನ್ಸ್, ಪಾಸ್ಟ್ 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಸರ್, ನಾನು ಎಲ್ಲೆಲ್ಲ ಏನೇನೋ ಹೊರಗಡೆಯಿಂದ ಪಿಳ್ಳೆ ತಂದೆಲ್ಲ ಬೆಳೆದಿದ್ದೀನಿ. ನನಗೆ ಎಷ್ಟೋ ಜನ ಹೇಳ್ತಾರೆ 100 ಡೇಸ್ಗೆ ಬರುತ್ತೆ ಅಂತ ಹೇಳ್ತಾರೆ. ಅದು ಸುಳ್ಳು ಮಾಹಿತಿ. ಒಂದು ನಾಟಿ ಕೋಳಿ ಗರ್ಭ ಕಟ್ಟಿ ನಿಮ್ಗೆ ಮೊಟ್ಟೆಗೆ ಬರಬೇಕು ಅಂದ್ರೆ 5 ಮಂತ್ಸ್ ಬೇಕು ಸರ್, 5 ತಿಂಗಳ ಕಾಲ ಬೇಕು.
5 ಮಂತ್ಸ್
ಅದು 5 ತಿಂಗಳ ಕಾಲ ನಾನೇ ಹೇಳ್ತೀನಿ ಅಂದ್ರೆ ನಾನು 1 ತಿಂಗಳು ಮರಿ ಆದ್ಮೇಲೆ ನಾನು ಹೇಳ್ತಾ ಇದ್ದೀನಿ, ಹ್ಯಾಚಿಂಗ್ ಡೇಟ್ ಇಂದ ಹೇಳ್ತಿಲ್ಲ ನಾನು.
ಅಂದ್ರೆ ಮರಿ ನಡೀತದಲ್ಲ ಅವಾಗಿಂದ ಹೇಳ್ತೇನೆ.
ಒಂದು ತಿಂಗಳು ಮರಿ 5 ತಿಂಗಳ ಕಾಲ ನೀವು ಸಾಕಿದ್ರೆ ಅದು ಮೊಟ್ಟೆಗೆ ಬರುತ್ತೆ ಸರ್. ನಿಮ್ಗೆ 5 ಮಂತ್ಸ್ 150 ದಿನಗಳು ಬೇಕು
5 ತಿಂಗಳು ಸಾಕಿ ಅವು ಮೊಟ್ಟೆಗೆ ಬರುತ್ತೆ ಸರ್. 5 ತಿಂಗಳಾದ್ಮೇಲೆ ಮೊಟ್ಟೆ ಯಾವ್ಯಾವ ಟೈಮಿಗೆ ಕೊಡುತ್ತೆ ಸರ್? ಒಂದ್ ತಿಂಗಳಿಗೆ ಒಂದ್ ಟೈಮ್ ಕೊಡುತ್ತಾ ಅಥವಾ?
ಸರ್. ಅದು ಒಂದು ಸರಿ ಮೊಟ್ಟೆ ಇಟ್ಟರೆ 16 18 ಮೊಟ್ಟೆ ಇಡುತ್ತೆ ಸರ್, ಒಂದೊಂದು 20 ಮೊಟ್ಟೆ ಕೂಡ ಇಡುತ್ತೆ.
ಹಾಂ
ಅಂದ್ರೆ ಮೊಟ್ಟೆ ಇಟ್ಟಾದ ನಂತರ ನೀವು ಅದನ್ನ ಯಾವ ರೀತಿ ನೋಡ್ಕೊಂತೀರಾ ಅಂತ.
ಹಾಂ
ಈಗ ಅದನ್ನ ನಾವು ಮೊಟ್ಟೆ ಇಟ್ಟಾದ್ಮೇಲೆ ಅದು ಕಾಕೂರುತ್ತೆ ಕೋಳಿ. ನಾವು ಕಾವು ಹಾಕಿದ್ರೆ 21 ದಿನ ಕಾಕೂತಿರುತ್ತೆ. ನಂತರ ಒಂದ್ ತಿಂಗಳು ಅದು ಮರಿ ಜೊತೆ ಇರುತ್ತೆ. ಒಂದ್ ತಿಂಗಳು ಮರಿಯಿಂದ ನಾವು ಬೇರೆ ಮಾಡಿ ಮತ್ತೆ ಒಂದು 10 to 15 days ಮತ್ತೆ ಮೊಟ್ಟೆಗೆ ಬರುತ್ತೆ.
ಮತ್ತೆ ಮೊಟ್ಟೆಗೆ ಬರುತ್ತೆ
ಈ ತರ ಅದು ಸೈಕಲ್ ಇದಿದೆ ಅದು.
ಸರ್. ಈಗ ನಿಮ್ಮ 200 ಕೋಳಿಯಿಂದ ತಿಂಗಳಿಗೆ ಎಷ್ಟು ಮೊಟ್ಟೆ ಬರುತ್ತೆ ಸರ್?
ಸರ್, ತಿಂಗಳಿಗೆ ನಮ್ಗೆ ಒಂದು 50ರಿಂದ 60 ಬರುತ್ತೆ ಸರ್ ಮೊಟ್ಟೆ.
ಸರ್, ಈ ತೋಟದಲ್ಲಿ ಎಲ್ಲನ ಗರಿ ಎಡೆಗೆ ಎಲ್ಲನ ಮೊಟ್ಟೆ ಇಟ್ಟು ಬಂದ್ರೆ ಹೆಂಗ್ ಹುಡುಕ್ತೀರಾ, ಹೆಂಗ್ ಗೊತ್ತಾಗುತ್ತೆ?
ಸರ್, ಆ ತರ ಹ್ಯಾಬಿಟ್ಸ್ ಯಾವ್ದು ಇಲ್ಲ ನಮ್ ಕೋಳಿಗಳಲ್ಲಿ.
ಹಾ
ಬಟ್ ಎಲ್ಲಾ ಮನುಷ್ಯನೂ ಒಳ್ಳೆನಾಗಕ್ಕಾಗತ್ತಾ? ಈಗ ಒಬ್ಬ ಡಾಕ್ಟರ್ ಆಗ್ತಾನೆ, ಒಬ್ಬ ಇಂಜಿನಿಯರ್ ಆಗ್ತಾನೆ, ಒಬ್ಬ ಪ್ಲಂಬರ್ ಆಗ್ತಾನೆ, ಒಬ್ಬ ಆರ್ಟಿಸ್ಟ್ ಆಗ್ತಾನೆ, ಒಬ್ಬ ಪೊಲೀಸ್ ಆಗ್ತಾನೆ, ಆತರ ಅದ್ರಲ್ಲೂ ಒಬ್ಬ ಕಳ್ಳ ಆಗ್ತಾನೆ. ಆ ರೀತಿ ಕೋಳಿಗಳಲ್ಲೂ ಒಂದೇನೋ ಮಾಡೋಂಥದ್ದು ಇರ್ಬೋದು. ಬಟ್ ನಮ್ಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲೂ ಗರಿ ಹತ್ರ ಇಟ್ಟಿರೋದಂಥದ್ದೇನಿಲ್ಲ. ಮನೆ ಮುಂದೆ ಇಟ್ಟಿರೋಂಥವು, ಮತ್ತೆ ಶೆಡ್ ಅಲ್ಲೇ ಇದ್ರಿಂದಗಡೆ, ಯಾಕಂದ್ರೆ ಬಾಕ್ಲಿಂದ ಇಟ್ಟಿರುವಂತ ಇದೆ.
ಬಾಕ್ಲಿಂದೆ
ಮತ್ತೆ ಒಂದೊಂದು ಬಾಕ್ಲು ಮೇಲೆ ಕೂರಿ ಮೊಟ್ಟೆ ಹಾಕಿ ಮೊಟ್ಟೆನ ಹೊಡೆದಾಕುವಂತ ಕ್ಯಾರೆಕ್ಟರ್ಸ್ ಇದೆ. ಬಟ್ ಎಲ್ಲ ಕೋಳಿ ಒಂದೇ ಕ್ಯಾರೆಕ್ಟರ್ಸ್ ಆಗಿರೋದಿಲ್ವಲ್ಲ, ಅಂತವನ್ನೆಲ್ಲ ಬ್ಯಾಲೆನ್ಸ್ ಮಾಡಿ ನಾನು ನೋಡ್ಕೊಂತೀವಿ ಸರ್ ಅಂತವನ್ನೆಲ್ಲ.
ಇದೆ ಸರ್. ಈಗ ನೀವು ಮೊಟ್ಟೆ ಸೇಲ್ ಮಾಡ್ತೀರಾ ಸರ್?
ಹಾ ಸರ್, ಮೊಟ್ಟೆ ಸೇಲ್ ಮಾಡ್ತೀವಿ
ಆಲ್ಮೋಸ್ಟ್ ನಿಮ್ಮ ಹತ್ರ ಮೊಟ್ಟೆ ಬಂದು ತಗೊಂಡೋಗ ಯಾವ ತರ ಜನ ಇರ್ತಾರೆ? ಹುಷಾರಿಲ್ದರು
ಸರ್. ಈಗ ಮೊಟ್ಟೆ ಬಂದು ತಗೊಂಡೋಗೋರು ಬಾಡಿ ಜಿಮ್ ಮಾಡುವಂತ ಯೂತ್ ವರ್ಕ್ಸ್ರು, ಮತ್ತೆ ಆಯುರ್ವೇದಿಕ್ ಡಾಕ್ಟರ್ಗಳು ಆಯುರ್ವೇದಿಕ್ ಮೆಡಿಸಿನ್ಗೆ ಅಂತಾನೆ ತಗೊಂಡ್ ಹೋಗ್ತಾರೆ ನಮ್ಮ ಹತ್ರ. ಮತ್ತೆ ಈ ಹಸುಗಳಿಗೆ ಆಯುರ್ವೇದಿಕ್ ಮೆಡಿಸಿನ್ ಮಾಡೋದಕ್ಕೆ ತಗೊಂಡ್ ಹೋಗ್ತಾರೆ. ಮತ್ತೆ ಬೇರೆ ಬೇರೆ ರೀತಿ ಯಾವ ರೀತಿ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ಲಿ, ಮೊಟ್ಟೆ ನಾಟಿ ಮೊಟ್ಟೆ ಮೊಟ್ಟೆ ತಿನ್ಬೇಕು ಅಂತ ಶೋಕಿ ಮಾಡುವಂತವ್ರು ತಗೊಂಡ್ ಹೋಗ್ತಾರೆ ಸರ್.
ಸರ್.
ಬ್ಯಾಂಗ್ಳೂರಿಂದ ಬಂದು ತಗೊಂಡ್ ಹೋಗ್ತಾರೆ,
ಈಗ ನಿಮ್ ಸುತ್ತಮುತ್ತ ಹಳ್ಳಿ ಸುತ್ತಮುತ್ತ ಎತ್ತುಗಳಿಗೆ ತಗೊಂಡೋಗ್ತಾರ?
ನಮ್ಮ ರೈತರು ಕಾಮನ್ ಆಗಿ ತಗೊಂಡ್ ಹೋಗ್ತಾರೆ ಸರ್. ಬಂದು 5, 10, 3, 4 ತಗೊಂಡೋಗೋರು ಇದ್ದಾರೆ, 5, 10 ತಗೊಂಡೋಗೋರು ಇದ್ದಾರೆ ರೈತರುಗಳು.
ಹಾ ಇದಾರೆ ಸರ್. ಈಗ ನಮ್ದು ಚಿತ್ರದುರ್ಗ, ಆಮೇಲೆ ನಮ್ಮ ಸಬ್ಸ್ಕ್ರೈಬರ್ ಕರ್ನಾಟಕ ಆದ್ಯಂತ ಇದ್ದಾರೆ.
ಓಕೆ, ತುಂಬಾ ಸಂತೋಷ ಸರ್, ತುಂಬಾ ಸಂತೋಷ. ನಾನು ನಿಮ್ ಚಾನೆಲ್ ಒಂದ್ 2-3 ಕಡೆ ನೋಡಿದೀನಿ. ಸೊ ನೀವು ನನ್ನ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದಾಗ ನಮ್ಮ ಯೂಟ್ಯೂಬ್ ಅಲ್ಲಿ ನಿಮ್ ಚಾನೆಲ್ ಎಲ್ಲ ನಾನು ನೋಡಿದ್ದೆ.
ಹಾ
ಸೊ ಬನ್ನಿ ಸರ್ ಮಾಡಿ ಅಂತ ನಾನು ನಿಮ್ಗೆ ಹೇಳಿದೆ. ಅದು ನೀವು ನಾಟಿ ಕೋಳಿ ಮಾಡ್ಬೇಕು ಅಂತ ನನ್ನ ಕಸ್ಟಮರ್ ಕೇಳ್ತಿದ್ದಾರೆ ಅನ್ನೋ ಉದ್ದೇಶಕ್ಕೆ ಮಾಡಿ. ನಾವು ಝೀರೋ ಇನ್ವೆಸ್ಟ್ ಮಾಡಿರೋದು ಸರ್. ನೀವು ನಮ್ಮ ಶೆಡ್ ಇದು ಎಲ್ಲ ನೋಡಿದ ತಕ್ಷಣ ಮೋನರ್ ಏನಪ್ಪಾ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ಕೊಬೋದು. ನಾವು 2008ರಲ್ಲಿ ಇನ್ವೆಸ್ಟ್ ಮಾಡಿದ್ದೆ ಬಾಯ್ಲರ್ ಕೋಳಿ ಬೆಳಿಬೇಕಾದ್ರೆ.
ಹಾ
ನಾವು 2021ರಲ್ಲಿ ನಾಟಿ ಕೋಳಿ ಬೆಳೆಯೋಕೆ ಪ್ರಾರಂಭ ಮಾಡಿದಾಗಿಂದ ನಾವು ಅವತ್ತಿಂದ ಏನು ಇನ್ವೆಸ್ಟ್ ಮಾಡಿಲ್ಲ.
ಹಾ ಹಾ
ನಾವು ಇನ್ವೆಸ್ಟ್ಮೆಂಟ್ ಏನಿದು ಕೋಳಿ ಮೇಲೆ ಮಾಡ್ಕೊಂಡಿರುವಂತದ್ದು, ಶೆಡ್ ಮೇಲೆ ನಾವೇನು ಮಾಡಿಲ್ಲ, ಅದು ಅವಾಗ ಮಾಡಿರುವಂತದ್ದು ಕೋಳಿ ಮೇಲೆ ಮಾಡಿದೀವಿ.
ಹಾ
ಮತ್ತೆ ನಾವು 30% ಫೀಡ್ ಹಾಕ್ತೀವಿ ಅಷ್ಟೇ. ಫೀಡ್ ಅಂದ್ರೆ ಏನಪ್ಪಾ ಅಂದ್ರೆ ರಾಗಿ, ಜೋಳ. ಇನ್ 80% ನಾವು ಈಟೆ ಮೇಕೆ ಬಿಡ್ತೀವಿ ಸರ್. ನಾವು ವೇಸ್ಟೇಜ್ ಜಾಸ್ತಿ ಕೊಡ್ತೀವಿ ನಾವು. ಆಮೇಲೆ ದಯವಿಟ್ಟು ನಿಮ್ಮೆಲ್ಲ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ಲಿ, ಚಂದ್ರವಳ್ಳಿ ಎಕ್ಸ್ಪ್ರೆಸ್ಗೆ ಎಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಫಾರಂ ಹತ್ರ ಬಂದಿದ್ದಕ್ಕೆ ನಮ್ಗೆ ತುಂಬಾ ಖುಷಿ ಆಯ್ತು ಸರ್.
ನಂಬರ್ ಕೊಡ್ಬೋದಾ ಸರ್ ನಮ್ಮ ಸಬ್ಸ್ಕ್ರೈಬರ್ಗೆ?
ಕೊಡ್ಬೋದು ಸರ್. 9620049881 ನಂದು ಫೋನ್ ನಂಬರ್. ಇನ್ನೂ ಒಂದು ನಂಬರ್ ಇದೆ 9663305842 ಕೊಡ್ಬೋದು. ನಾನು ವಿಸಿಟಿಂಗ್ ಕಾರ್ಡ್ ಕೂಡ ತಮಗೆ ಕೊಡ್ತೀನಿ, ನೀವು ಅದನ್ನ ಹಾಕಿ ದಯವಿಟ್ಟು. ಕಸ್ಟಮರ್ಸ್ ಬರ್ಬೋದು, ನೋಡೋರು ಬರ್ಬೋದು, ವಿಚಾರಣೆ ಮಾಡ್ಕೊಳ್ಳೋಂಥವ್ರು ಬಂದು ನಮ್ಮಲ್ಲಿ ನೋಡ್ಬೋದು. ಬಟ್ ನನಗೆ ಕಾಲ್ ಮಾಡಿ ಡೈರೆಕ್ಟ್ ಆಗಿ ಬರಕ್ ಹೋಗ್ಬೇಡಿ, ಕಾಲ್ ಮಾಡಿ ಬನ್ನಿ ದಯವಿಟ್ಟು.
ನಾವು ನಾಟಿ ಕೋಳಿ ಸಾಕ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಹಾ ಸರ್.
ಸ್ಟಾರ್ಟಿಂಗ್ ಎಷ್ಟು ನಾಟಿ ಕೋಳಿ ತಗೊಂಡೋಗಿ ಸಾಕ್ಬೇಕು ಸರ್?
ಸರ್, ನನ್ನ ಅನಿಸಿಕೆಯಲ್ಲಿ ನಾಟಿ ಕೋಳಿ ಎಲ್ಲ ನೀವು 100-200 ಮೇಲೆ ಸಾಕೋದು ಒಳ್ಳೇದಲ್ಲ ಅಂತ ನನ್ನ ಎಕ್ಸ್ಪೀರಿಯನ್ಸ್ ಸರ್.
ಎಷ್ಟು ಸಾಕ್ಬೇಕನ್ನ ಸರ್ ತಗೊಂಡೋಗಿ?
ಸರ್ 100ರಿಂದ 200 ಸಾಕೋದ್ರಲ್ಲಿ ಏನ ಇದಿಲ್ಲ. 100ರಿಂದ 200 ಸಾಕೋದ್ರೆ ತುಂಬಾ ಒಳ್ಳೇದು, ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಬಟ್ ಯಾವತ್ತೂ ನೀವು 100, 200ರಿಂದ ನೀವು ಜಾಸ್ತಿ ಮಾಡಿದಾಗ ಅದ್ರ ವ್ಯಾಲ್ಯೂಬಲ್ ಗೊತ್ತಾಗುತ್ತೆ, ಮತ್ತೆ ಅದ್ರ ಪ್ರೊಡಕ್ಷನ್ ಹೇಗಾಗುತ್ತೆ ಅನ್ನೋದು, ಅದ್ರ ಬಗ್ಗೆ ನಿಮ್ಗೆ ತಿಳುವಳಿಕೆ ಜಾಸ್ತಿ ಆಗುತ್ತೆ ಅನ್ನೋದು ನನ್ನ ಎಕ್ಸ್ಪೀರಿಯನ್ಸ್.
ಸರ್ ಈಗ ಜನಗಳಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ನಾನೊಂದು 300 ನಾಟಿ ಕೋಳಿ ಸಾಕಿದ್ದೀನಿ.
500 ಸಾಕ್ತೀನಿ. ನನಗೆ ಎಷ್ಟೋ ಜನ ಸರ್ ನನಗೆ ಫೋನ್ ಮಾಡ್ತಾರೆ, ನಂದು ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಮತ್ತೆ ನಂದು ಚಾನಲ್ ಇದೆ SLV Nati Koli farm ಅಂತ.
ಹಾ ಹಾ ಹಾ
ದಯವಿಟ್ಟು ನಿಮ್ ಚಾನಲ್ ಇಂದ ನಿಮ್ಮ ಸಬ್ಸ್ಕ್ರೈಬರ್ಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿ.
ಓಕೆ. ಎಲ್ಲ ಆತ್ಮೀಯ ಬಂಧು ಮಿತ್ರರೇ, ಸರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ.
SLV Nati Koli farm 100K ಅಂತಂದ್ರೆ ಸಿಗುತ್ತೆ. ಸೊ ನನ್ಗೆ ಎಷ್ಟೋ ಜನ ಕಸ್ಟಮರ್ಸ್ ಫೋನ್ ಮಾಡ್ತಾರೆ ನನಗೆ, ಸರ್ ನಿಮ್ದು ಪ್ಯೂರ್ ನಾಟಿ ಅಲ್ವಾ, ನಾನು ವಿಡಿಯೋ ನೋಡಿದೆ ನಿಮ್ದು, ನನ್ಗೊಂದು 500 ಪಿಳ್ಳೆ ಬೇಕು, 1000 ಪಿಳ್ಳೆ ಬೇಕು ಅಂತಾರೆ. ನಾನು ಕಸ್ಟಮರ್ಗೆ ಹೇಳ್ತೀನಿ, ದಯವಿಟ್ಟು ನಾವು 500 1000 ಪಿಳ್ಳೆ ಪ್ರೊಡಕ್ಷನ್ ಮಾಡೋದಿಲ್ಲ ಸರ್, ಅಷ್ಟೊಂದು ನಾವು ಹ್ಯಾಚಿಂಗು ಮಾಡೋದಿಲ್ಲ, 100 200 ಪಿಳ್ಳೆ ಆದ್ರೆ ಹೇಳಿ ಕೊಡ್ತೀವಿ ಅಂತ ಹೇಳ್ತೀವಿ. 1000 500 ಸಾಕೋದ್ರಲ್ಲಿ ಹೇಗಿರುತ್ತೆ ಅಂದ್ರೆ ನಾನು ನಿಮ್ಗೆ ಹೇಳ್ತೀನಿ ಕೇಳಿ. ಈಗ ಎದೆಯಲ್ಲಿ ಕುಡಿದ ಮಕ್ಳಾಗಿರ್ತಾರೆ, ಬೇಬಿ ಬಾಟ್ಲು ಕುಡಿದ ಮಕ್ಳಾಗಿರ್ತಾರೆ. ಹಾಗೆ ತಾಯಿಯಿಂದ ಪಿಳ್ಳೆ ಆಗಿ ಬರುವಂತ ಪಿಳ್ಳೆಗಳ ಆಕ್ಟಿವಿಟೀಸೇ ಬೇರೆ ಇರುತ್ತೆ, ಮತ್ತೆ ಅದಕ್ಕೆ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ರೋಗ ರುಜಿನಗಳು ಬರೋದಿಲ್ಲ. ತಾಯಿ ಅದಕ್ಕೆ ಹುಟ್ಟಾಗಿಂದನೇ ಹೇಳ್ಕೊಟ್ಟಿರುತ್ತೆ, ಈಚೆ ಕಡೆ ಮೇಯೋದು, ಕಾಲ್ ಕೆರೆಯೋದು ಇವೆಲ್ಲ ಹೇಳ್ಕೊಡಿರುತ್ತೆ, ಕುಕ್ಕಾಡೋದಿಲ್ಲ, ಇವೆಲ್ಲ ಮಾಡೋದಿಲ್ಲ. ಸೊ ನೀವು ಹ್ಯಾಚಿಂಗ್ ಮಾಡಿ ತಂದಿರೋಂತ ಪಿಳ್ಳೆನ ಏನ್ ಮಾಡ್ತೀರಾ, ಪೇಪರ್ ಮೇಲೆ ಬಿಟ್ಬಿಟ್ಟು 2 ದಿನ 3 ದಿನ ಅದಕ್ಕೆ ಫುಡ್ ಕೊಟ್ಟಿದೆ, ಫುಡ್ ಅಂತ ತೋರಿಸ್ತೀರಾ. ಈ ಮಕ್ಳಿಗೆ ಎದೆಯಲ್ಲಿ ಎದೆಯಲ್ಲಿ ಇಲ್ದಿರೋ ಮಕ್ಳಿಗೆ ಏನ್ ಮಾಡ್ತೀರಾ, ಫೀಡಿಂಗ್ ಬಾಟ್ಲು ಕೊಡ್ತೀರಲ್ಲ, ಆ ರೀತಿ ಅದನ್ನ ಫೀಡಿಂಗ್ ಮಾಡಕ್ ಹೋಗೋದಾಗ ಅದು ಅಮೂಲ್ ಬೇಬಿ ತರ ಬೆಳೆಯುತ್ತೆ ನಿಮ್ಗೆ. ಅರ್ಥ ಆಗ್ತಿದ್ಯಾ? ಸೊ ಅದು ಫಾರ್ಮ್ ಒಳಗಡೆ ಮೇಯೋದು, ಬರೀ ನೀವು ಫೀಡ್ಸ್ ಹಾಕ್ತೀರಾ, ಫೀಡ್ಸೇ ಮೇಯುತ್ತೆ. ಸೊ ಅದ್ರ ಬಾಡಿ ಸ್ಟ್ರಕ್ಚರ್ ಕೂಡ ಬೇರೆ ಇರುತ್ತೆ. ಮತ್ತೆ ನಾಟಿ ಕೋಳಿ ಏನೇ ಇದ್ರು ಈಚೆ ಮೇಯ್ಬೇಕು ಸರ್, ಬಿಸಿಲಲ್ಲಿ. ನಾವು ಬೆಳಿಗ್ಗೆ 6:30ಗೆ ಶೆಡ್ ತೆಗೆದ್ರೆ ಸರ್, 6:30 7 ಗಂಟೆಗೆ ತೆಗೆದ್ರೆ ನಾವಿನ್ ಸಂಜೆ 6:30 7 ಗಂಟೆಗೆ ನಾವು ಶೆಡ್ ಕ್ಲೋಸ್ ಮಾಡೋದು. ನಾವು ಯಾವ ಕೋಳಿನೂ ನಾವು ಓಡಿಸೋದಿಲ್ಲ.
ಸರ್, ಈಗ ನೀವು ಯಾವತ್ತನ ನಿಮ್ಮ 2 ವರ್ಷದಲ್ಲಿ ನೀವು ಏನೋ ಕೆಲಸ ಇದೆ ಅಂತ ಒಂದು ಬೆಂಗಳೂರಿಗಾಗ್ಲಿ ಯಾವ್ದೋ ಒಂದು ಊರಿಗಾಗ್ಲಿ ಒಂದ್ 4-5 ದಿವಸ ಈ ಕಡೆಗೆ ಬರ್ಲಿಲ್ದಂಗೆ ಹೋಗಿದ್ದಂತ ಟೈಮ್ ಐತಾ?
ಸರ್? ಇದೆ, ಹೋಗಿದ್ರದ್ದು ಉಂಟು, ಸುಳ್ಳು ಹೇಳ್ಬಾರ್ದು. ನಾನು ಮೊನ್ನೆ ತಿರುಪತಿಗೆ
ಯಾಕಂದ್ರೆ ಹಾ ಹಾ
ಹೋಗಿದ್ದೆ, ಈಗ 2.5 months past ನಾನು ಶಿರ್ಡಿಗೆ ಹೋಗಿದ್ದೆ, ಫ್ಲೈಟ್ ಅಲ್ಲಿ ಬಾಂಬೆಗೆ ಹೋಗಿದ್ದೆ.
ಹಾ
ಈ ತರ ನಾನು ಒಬ್ಬ ರೈತನಾಗಿ, ನಾವೆಲ್ಲ ರೈತ ರೈತ ಅಂತ ಜನಗಳು ಹೇಳ್ಕೊಂತಾರೆ, ಬಟ್ ನಾನು ರೈತನಾಗಿ ಎಂಜಾಯ್ ಮಾಡಕ್ ಇಷ್ಟಪಡ್ತೀನಿ. ನಾನು ಟ್ರಾವೆಲಿಂಗ್ ಮಾಡ್ತೀನಿ, ನಾನು ಮಾಡಿದೀನಿ, 2-3 ಡೇಸ್ ಮಾಡಿದೀನಿ
ಆ ಹೋದಂತ ಟೈಮ್ನಲ್ಲಿ ನೀವು ಫುಡ್ ಹಾಕಿಲ್ಲ ಅಂದ್ರು ಕೋಳಿ ಏನು ಆಗ್ಲಿಲ್ದಂಗೆ.
ಸರ್. ನಾನು ಆ ಹೋಗೋಂಥ ಟೈಮಲ್ಲಿ ಒಂದಿನ ಹಾಕ್ಲಿಲ್ಲ ಅಂದ್ರೆ ಏನಾಗೋದಿಲ್ಲ ಕೋಳಿಗಳಿಗೆ, ನಾಟಿ ಕೋಳಿಗಳಿಗೆ. ಬಟ್ ನನಗೆ ತುಂಬಾ ಬ್ಯಾಕ್ ಸಪೋರ್ಟಿವ್ ಆಗಿ ನನ್ನ ತಂದೆ ತಾಯಿ ಇದ್ದಾರೆ. ಸೊ ಅವರು ಒಂದಿನ 2 ದಿನ ಬ್ಯಾಲೆನ್ಸ್ ಮಾಡ್ತಾರೆ, ನೋಡ್ಕೊಂತಾರೆ, ನೋ ಪ್ರಾಬ್ಲಮ್. ನನ್ನ ತುಂಬಾ ಬ್ಯಾಕ್ ಸಪೋರ್ಟಿವ್ ಆಗಿ ನನ್ನ ತಂದೆ ನನ್ನ ತಾಯಿ ಇದ್ದಾರೆ. ಸೊ ಅವರಿಂದ ನನಗೆ, ಅಪ್ಪ ನಾನು ಹೋಗ್ಬಿಟ್ಟು ಬರ್ತೀನಿ, ಈ ತರ ಹೋಗ್ತಾ ಇದೀನಿ ಅಂದಾಗ ನಾನು ಅದಕ್ಕೆ ಏನೇನ್ ಬೇಕು ಪ್ರಿಸರ್ವೇಶನ್, ಈಗ ನಾನು ನಾಳೆ ಹೊಡ್ತಿದ್ದೀನಿ ಅಂದಾಗ ಇವತ್ತು ಮಧ್ಯಾಹ್ನ ನಮ್ಮ ತಂದೆ ಬರ್ತಾರೆ, ನಮ್ಮ ತಂದೆ ತಾಯಿನ ಅವ್ರನ್ನ ಬಿಟ್ಟು ನಾಳೆ ಹೇಗೆ ಅದಕ್ಕೆ ಫೀಡಿಂಗ್ ಮಾಡ್ಬೇಕು ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ, ರಾಗಿ ಜೋಳ ಎಲ್ಲ, ಮತ್ತೆ ನೀರೆಲ್ಲ ವಾಶ್ ಮಾಡಿ ಇಟ್ಬಿಡಿ ಅಪ್ಪ, ಪ್ರತಿದಿನ ನಾವು ನೀವು ವಾಟರ್ನ ವಾಶ್ ಮಾಡ್ತೀವಿ. ಸೊ ಈಗ ದೊಡ್ಡ ಕೋಳಿಗಳಿಗೆ ನಾವು ದೊಡ್ಡದು ಬಾಲ ಇದಿಟ್ಟಿದೀವಿ,
ಸರ್, ನೀರ್ನ ಫಿಲ್ಟರ್ ಮಾಡ್ಕೊಡ್ತೀರಾ?
ಫಿಲ್ಟರ್ ಮಾಡ್ಕೊಡೋದಿಲ್ಲ. ನಮ್ ನ್ಯಾಚುರಲಿ ಬೋರ್ ವಾಟರ್ ಏನಿದೆ ನಮ್ದು ಕೊಡ್ತೀವಿ ಸರ್. ನಮ್ಮ ಬೋರಿಂದ ಏನು ವಾಟರ್ ಬರುತ್ತೆ ಆ ವಾಟರ್ ಕೊಡ್ತೀವಿ
ಮತ್ತೆ ಈಗ ವಾಶ್ ಮಾಡ್ತೀನಿ ಅಂದ್ರಲ್ಲ ಸರ್,
ಸರ್. ನಾವು ಕೋಳಿಗೆ ಕುಡಿಯೋಕೆ ನೀರು ಇಟ್ಟಿರ್ತೀವಲ್ಲ ಸರ್, ಅದು ಟಬ್ಬು.
ಆ ಬಾಲ್ಗಳನ್ನ? ಹಾ
ಸೊ ಅದನ್ನೆಲ್ಲ ನಮ್ಮ ತಂದೆ ತಾಯಿ ಬಂದು ವಾಶ್ ಮಾಡ್ತಾರೆ, ಮಾಡ್ಕೊಂತಾರೆ.
ಹಾ
ಸೊ ಅವ್ರು ಬ್ಯಾಲೆನ್ಸ್ ಮಾಡ್ಕೊಂತಾರೆ, 2-3 ಡೇಸ್ ಬ್ಯಾಲೆನ್ಸ್ ಮಾಡ್ತಾರೆ. ನಮ್ಮ ಮ್ಯಾಚಿಂಗ್ ಇರೋದು ಮಾತ್ರ ನಾವು ಫೋನಲ್ಲಿ ಅವ್ರಿಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಯಾವ ರೀತಿ ಮಾಡ್ಬೇಕು, ಕೋಳಿ ಹ್ಯಾಚಿಂಗ್ ಕೂತಿರೋ ಕೋಳಿ ಮುಚ್ಚಿ ಈ ತರ ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಾವು ಹ್ಯಾಚಿಂಗ್ ಕೋಳಿ ಶೆಡ್ ಇಂದ ನಾವು ತೆಗೆಯೋದೇ ಇಲ್ಲ ಸರ್, 21 ದಿನ ತೆಗೆಯೋದೇ ಇಲ್ಲ,
ಅಂದ್ರೆ ಕೋಳಿಗೆ ನೀರಿಡ ಅಂತ ವಸ್ತುಗಳನ್ನ ಪ್ರತಿದಿನ ಕ್ಲೀನ್ ಮಾಡ್ಬೇಕು.
ಪ್ರತಿದಿನ ತೊಳಿತೀವಿ ಸರ್, ನಾವು ಪ್ರತಿದಿನ ತೊಳಿತೀವಿ ಅದನ್ನ ಸರ್.
ಏನು ಉದ್ದೇಶ ಸರ್?
ಅದು ಏನು ಉದ್ದೇಶ ಅಂದ್ರೆ, ಈಗ ನಮ್ಮಲ್ಲಿ ಬಾತ್ಕೋಳಿ ಇದೆ, ಟರ್ಕಿ ಇದೆ.
ಹಾ ಹಾ
ಸೊ ಬಾತ್ಕೋಳಿಗಳು ತಿಂಡಿ ಅನ್ನೆ ನೀರು ಒಳಗಡೆ ಬಿಟ್ಟಿರುತ್ತೆ.
ಸೊ ಅದು ಇನ್ಫೆಕ್ಷನ್ ಆಗ್ಬಾರ್ದು, ಕ್ಲೀನ್ನೆಸ್ ಇರ್ಬೇಕಲ್ಲ. ಈಗ ಮನುಷ್ಯರು ಕ್ಲೀನ್ ಆಗಿದ್ರೆ ಎಷ್ಟು ಆರೋಗ್ಯ ಚೆನ್ನಾಗಿರುತ್ತೆ. ಸೊ ನೀವು ತೊಳಿದೇನೋ ಬಿಡಿ, ನೋ ಪ್ರಾಬ್ಲಮ್. ಬಟ್ ಒಂದಲ್ಲ ಅಂದ್ರೆ ಅದು ನಮ್ಗೆ ಪ್ರಾಬ್ಲಮ್ ಆಗುತ್ತೆ, ಕೋಳಿ ಇನ್ಫೆಕ್ಷನ್ ಆಗುತ್ತೆ. ಒಂದಿನ ಎರಡು ದಿನ ತೊಳಿದೇ ಇದ್ದಾಗ, ನಾನು ನೆನ್ನೆ ತೊಳೆದಿಲ್ಲ ಬಿಡಪ್ಪ, ಅದು ಒಂದು ತಿಂಗಳಿಂದ ನಾನು ತೊಳೆದೇ ಇಲ್ಲ ಅಂತ ನೀವು ಬಿಟ್ಕೊಂಡ್ ಬಂದಾಗ ಅದು ಎರಡನೇ ತಿಂಗಳಿಗೋ ಇಲ್ಲ 15 ದಿನಕ್ಕೋ ನಿಮ್ಗೆ ಇನ್ಫೆಕ್ಷನ್ ಪ್ರಾರಂಭವಾಗಿ ಅದಕ್ಕೆ ನೀವೇ ಹೊಣೆಗಾರ ಕಾರ್ಯಕ್ಕೆ ಆಗ್ತೀರಾ. ಸೊ ಆ ಉದ್ದೇಶದಲ್ಲಿ ಕ್ಲೀನ್ನೆಸ್ ಇರೋದು ತುಂಬಾ ಒಳ್ಳೇದು ಅನ್ನೋ ಉದ್ದೇಶದಲ್ಲಿ ಪ್ರತಿದಿನ ತೊಳೆದ್ರೆ ತುಂಬಾ ಒಳ್ಳೇದಾಗತ್ತೆ.
ಸರ್, ನಾಟಿ ಕೋಳಿಗಳು ಯಾವ ಫುಡ್ನ ಆಸೆ ಪಟ್ಟು ಮೇಯ್ತವೆ? ಮತ್ತೆ ನಾನು ಬಂದಾಗ ನೀವು ಬಾಳೆ ಗಿಡ ಹಾಕ್ತಿದ್ರಿ, ಸಣ್ಣ ಬಾಳೆ ಗಿಡ ಹಾಕ್ತಿದ್ರಿ, ಯಾವ?
ಹೌದು ಹೌದು ಹೌದು. ನಾವು ವಾರದಲ್ಲಿ ಒಂದ್ ಎರಡು ಸರಿ ಬಾಳೆ, ನಮ್ಮಲ್ಲಿ ಅಡಿಕೆ ಹಾಕಿರೋದ್ರಿಂದ ನಾವು ಮಧ್ಯ ಮಧ್ಯದಲ್ಲಿ ಬಾಳೆ ಹಾಕಿದೀವಿ.
ಹಾ
ಸೊ ಅದು ಗಿಡಗಳನ್ನ ನಾವು ಸಸಿಗಳನ್ನ ತಂದಾಕ್ತೀವಿ ಸರ್, ಅದನ್ನ ತಂದಾಕ್ತೀವಿ.
ಹಾ ಹಾ ತಂದು ಹಾಕ್ತೀರಾ ಸರ್?
ಅದನ್ನ ಕುಟ್ಟಿ ಕುಟ್ಕೊಂಡು ತಿನ್ನುತ್ತೆ, ಅದನ್ನ ಫುಲ್ಲು ನಾರ್ ತರ ಮಾಡ್ಬಿಡುತ್ತೆ ಕೋಳಿ. ಬಟ್ ಅದು ನನಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹಾ
ಬಾಳೆ ಗಿಡದ ಇದ್ರ ಅಂಶದಲ್ಲಿ ಏನೋ ಒಂದು ಮೆಡಿಸಿನ್ ಇದೆ ಕೋಳಿಗೆ ಅಂತ ಹೇಳ್ತಾರೆ.
ಹಾ
ಅದ್ರ ಬಗ್ಗೆ ನಾನು ಇನ್ನ ಸಂಪೂರ್ಣವಾಗಿ ಮಾಹಿತಿ ತಗೊಂಡಿಲ್ಲ, ಬಟ್ ಅದ್ರ ಬಗ್ಗೆ ಕೇಳಿದೀನಿ. ಸೊ ಅದು ಅದ್ರಲ್ಲಿ ಮೆಡಿಸಿನ್ ಇದೆ ಬಾಳೆಕಂದು ಇದ್ರಲ್ಲಿ ಕೋಳಿಗಳಿಗೆ ಅನ್ನೋ ಉದ್ದೇಶದಲ್ಲಿ ಅದನ್ನ 2 days 3 days ಒಂದ್ ಕೊಡ್ತೀವಿ ನಾವು.
ಸರ್, ಈ ಬಾಳೆ ಗಿಡ ಹಾಕೋದು ನೀವು ನಿಮ್ಮ ಊರಿನ ರೈತರ ಕಡೆಯಿಂದ ಕೇಳಿ ತಿಳ್ಕೊಂಡ್ರ ಅಥವಾ ಯೂಟ್ಯೂಬು, ಫೇಸ್ಬುಕ್ಕು?
ಸರ್ ನಾನು ಇಲ್ಲ ಇಲ್ಲ, ನಾನು ಯೂಟ್ಯೂಬ್, ಫೇಸ್ಬುಕ್ ಈ ತರ ಎಲ್ಲ ನೋಡಿ ಅದ್ರ ಬಗ್ಗೆ ಮಾಹಿತಿಗಳು ತಗೊಂಡು ನಾನು ತಿಳ್ಕೊಂಡು ಮಾಡ್ತೀವಿ, ಹಾಕ್ತೀವಿ ಸರ್.
ಹಾ ಸರ್, ಈಗ ನೀವು ಇಷ್ಟು ನಾಟಿ ಕೋಳಿಗೆ
ಸರ್, ನೀವೊಂದು ಪ್ರಶ್ನೆ ಕೇಳಿದ್ರ ನನಗೆ, ನೀವು ಹಂಗೆ ಮರ್ತ್ರ ಅನ್ಸುತ್ತೆ, ನಾಟಿ ಕೋಳಿಗೆ ಏನ್ ಫುಡ್ ಅಂದ್ರೆ ಇಷ್ಟ ಅಂತ.
ಹಾ ಹಾ ಹೌದು ಸರ್.
ಸರ್, ನಾಟಿ ಕೋಳಿಗೆ ಹೇಳ್ತೀನಿ ನೋಡಿ, ಅದಕ್ಕೆ ಇಂಥದ್ದು ಇಷ್ಟ ಅಂತ ಏನಲ್ಲ, ಅದು ಏನ್ ಹಾಕಿದ್ರು ತಿನ್ನುತ್ತೆ, ಮಣ್ಣು ತಿನ್ನುತ್ತೆ ನಾಟಿ ಕೋಳಿ.
ಹಾ ಸರ್, ಹೌದು.
ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ ಗೊತ್ತಾಗಲ್ಲ. ಇವಾಗ ಕೋಳಿಗಳು ಇದೆಯಲ್ಲ, ನಿಮ್ಗೆ ಗೊತ್ತಾಗಲ್ಲ ಸರ್. ಈಗ ಬಿಸಿಲಿರೋದ್ರಿಂದ ನಿಮ್ಗೆ ಕೋಳಿಗಳೆಲ್ಲ ಹೊರಗಡೆ ಇದೆ, ನೆರಳಲ್ಲಿದೆ.
ಹಾ
ಸಂಜೆ ಬನ್ನಿ, ನೀವು ಮಣ್ಣು ತಿನ್ನುತ್ತೆ. ನೀವೇನ್ ತಿಂತಿದ್ದೀರಾ ಕೋಳಿ ಅಂದ್ರೆ ಅದು ಮಣ್ಣು ತಿಂತಿರುತ್ತೆ.
ಮಣ್ಣು ತಿನ್ನಿರುತ್ತೆ.
ದೇವ ನಾಟಿ ಕೋಳಿ ಮಣ್ಣು ತಿನ್ನುತ್ತೆ. ನೀವು ನಿಜ ನಾಟಿ ಕೋಳಿ ಬೆಳೆಯೋರ್ನ ಕೇಳಿ ನೀವು ಯಾರು, ನಾಟಿ ಕೋಳಿ ಮಣ್ಣು ತಿನ್ನುತ್ತೆ, ಅದು ಜೀರ್ಣ ಮಾಡ್ಕೊಳ್ಳೋ ಕೆಪಾಸಿಟಿ ಇದೆ.
ಹೌದು ಸರ್, ಹಿರಿಯರೆಲ್ಲ ಹೇಳ್ತಿರ್ತಾರೆ ಉಂಗ್ರನೇ ನುಂಗಿದ್ರೆ ಕಬ್ಬಿಣ ಶಕ್ತಿ ಇದೆ ಅಂತ.
ಹೌದು ಹೌದು, ನಾಟಿ ಕೋಳಿ ಮಣ್ಣು ತಿನ್ನುತ್ತೆ ಸರ್. ಎಷ್ಟೋ ಜನ ನೀವೇನ್ ಅನ್ಕೊಂತಾರೆ ನಾಟಿ ಕೋಳಿ ಫೀಡ್ ಹಾಕಿ ಬೆಳೆಸ್ತಾರ, ಇಲ್ಲ, ದೇವರನ್ನೇ ನಾಟಿ ಕೋಳಿ ಒಂದು 20 to 30% ಮಣ್ಣು ತಿನ್ನುತ್ತೆ.
ಹಾ ಹಾ
ನೀವು ನಾಟಿ ಕೋಳಿ ಬೆಳೆಯೋರ್ನ ದಯವಿಟ್ಟು ಕೇಳಿ.
ಹಾ
ಇಲ್ಲ ನಾಟಿ ಕೋಳಿ ಪಕ್ಕದಲ್ಲಿ ನೀವು ಕುಂತ್ಕೊಂಡು ನೋಡಿ, ಅದು ಮಣ್ಣು ತಿಂದು ಏನ್ ತಿಂತಿದೆ ಅದು ನೆಲದಲ್ಲಿ ಅಂತ. ಮಣ್ಣು ತಿನ್ನುತ್ತೆ ಅದು.
ಇಲ್ಲ ಸರ್, ನಾಟಿ ಕೋಳಿ ಕಡ್ದಾಗ ಹೊಟ್ಟೆ ಭಾಗದಲ್ಲಿ ಮಣ್ಣಿನ ಅಂಶನೂ ಒಂದಿರುತ್ತೆ.
ಹೌದು, ಮಣ್ಣು ತಿನ್ನುತ್ತೆ ನಾಟಿ ಕೋಳಿ. ನಮ್ಮಲ್ಲಿ ಮಣ್ಣನ್ನು 20% ಅದಕ್ಕೆ ಫೀಡಿಂಗ್ ಆಗ್ತಿದೆ.
ಸರ್, ಈಗ ಈ ಸೊಪ್ಪು ಎಲ್ಲ ನೀವು ನಾಟಿ ಕೋಳಿಗೆ ಹಾಕಿರೋದಾ?
ಹೌದು ಸರ್, ಇದೆಲ್ಲ ಕೊತ್ತಂಬರಿ ಇವೆಲ್ಲ ವೇಸ್ಟೇಜ್ ಬರುತ್ತಲ್ಲ.
ಹಾ ಹಾ ಸರ್.
ನಮ್ಮ ಸ್ನೇಹಿತರೊಬ್ರು ಆತ್ಮೀಯರು ಜಗದೀಶ್ ಅಂತಿದ್ದಾರೆ, ಅವರು ತರಕಾರಿ ಅಂಗಡಿ ಇಟ್ಕೊಂಡಿದ್ದಾರೆ.
ಹಾ ಹಾ ಸರ್. ಹಾ ಹಾ ಸರ್.
ಅವರು ವೇಸ್ಟೇಜ್ ಇರೋದನ್ನ ನಮ್ಗೆ ದೈವ ಕೊಡ್ತಾರೆ.
ಹಾ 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 ಹ್ಮ್
ಸೊ ಈ ಕೊತ್ತಂಬರಿ, ಸಬ್ಬಕ್ಕಿ, ಈ ಟೊಮೊಟೊ ಇವೆಲ್ಲ ಹಾಕ್ತಿವಿ. ಮತ್ತೆ ನನ್ನ ಫಾರ್ಮ್ ಹೌಸ್ಗೆ ಯಾರು ಗೆಸ್ಟ್ಗಳು ಬಂದಾಗ, ಇಲ್ಲ ನಮ್ಮ ತಂದೆ ಫ್ರೆಂಡ್ಸು, ಇಲ್ಲ ನಮ್ಮ ತಾಯಿ ಬಂದಾಗ ಎಳ್ನೀರು ಕುಡಿತಾರೆ, ಅದನ್ನ ಆ ಎಳ್ನೀರು ಕೂಡ ನಾವು ಕಟ್ ಮಾಡ್ಬಿಟ್ಟು ಕೋಳಿಗೆ ಹಾಕ್ತಿವಿ.
ಹಾ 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 ಅಂದ್ರೆ ಅದ್ರಲ್ಲಿರೋ ಕಾಯಿ ಗಂಜಿ ಅಂತದ್ದು.
ಅದ್ರಲ್ಲಿ ಇರೋದ್ಲು ಕೋಳಿ ಕಕ್ಕೊಂಡ್ ತಿನ್ನುತ್ತೆ.
ತಿನ್ನುತ್ತೆ ಸರ್.
ಕುಕ್ಕೊಂಡು ತಿನ್ನುತ್ತೆ ಕೋಳಿ.
ಹಾ ಹಾ,
ನಮ್ಮಲ್ಲಿ ಏನು ವೇಸ್ಟ್ ಮಾಡೋದಿಲ್ಲ ಸರ್. ನಾವು ಕೋಳಿಗೆ ಅಕ್ಕಿ ಅನ್ನ ಕೊಡೋದಿಲ್ಲ,
ಅನ್ನ ಅಂದ್ರೆ ಬೇಸಿರೋ ಅನ್ನ ಕೊಡಲ್ಲ.
ಬೇಯಿಸಿರೋ ಅನ್ನ ಕೂಡ ನಾವು ಕೋಳಿ ಕೊಡೋದಿಲ್ಲ, ಕೊಡಲ್ಲ.
ಕೊಡಲ್ಲ.
ಅಂದ್ರೆ ಏನಂದ್ರೆ ಒಂದ್ ಅಡಿಯಷ್ಟು ಕೊಡ್ಬೋದು.
ಹಾ
ನೀವು ಈಗೆಲ್ಲ ಚೌಟ್ರಿಲಿ ಉಳಿದಿದೆ, ಇಲ್ಲ ಒಂದು 20 ಕೆಜಿ ಅನ್ನ ಉಳಿದು ಬಿಟ್ಟಿದೆ ಅಂತ ತಂದು ಕೊಡೋದು ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ.
ಹಾ
ಕೋಳಿಗಳಿಗೆ ಉಜ್ಕೊಳುತ್ತೆ ಅಂತೀವಿ ನಾವು ಕನ್ನಡದಲ್ಲಿ, ಅದು ಮೋಷನ್ ಮಾಡ್ಕೊಳುತ್ತೆ.
ಹಾ,
ಸೊ ಅದಕ್ಕೆ ಆರೋಗ್ಯ ಸ್ಥಿತಿ ಡೌನ್ ಆಗುತ್ತೆ.
ಓಕೆ.
ಅದಕ್ಕೆ ಇನ್ಫೆಕ್ಷನ್ ಬಗ್ಗೆ ಮಾಹಿತಿ ಕೊಡಕ್ ಹೋದಾಗ ಕೋಳಿ ಬಾತ್ರೂಮ್ ಅಲ್ಲಿ ಅದಕ್ಕೆ ಇನ್ಫೆಕ್ಷನ್ ನಾವು ಕಂಡುಹಿಡಿಬೋದು. ಈ ಕೋಳಿ ಸಾಗಾಣಿಕೆ ಮಾಡೋರು ಸಾಕೋರು ಏನ್ ಮಾಡ್ತಾರೆ ಅಂದ್ರೆ, ಈ ಅಕ್ಕಿ ಸಿಗುತ್ತೆ, ಅನ್ನ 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 ಸಿಕ್ಕಿದೆ ವೇಸ್ಟ್ ಅಂತ ತಂದೆ ತಂದೆ ಹಾಕ್ಕೊಡ್ತಾರೆ ಕೋಳಿಗೆ. ಅದರಿಂದ ಇನ್ಫೆಕ್ಷನ್ ಆಗುತ್ತೆ ಕೋಳಿಗೆ. ದಯವಿಟ್ಟು ಯಾವ್ದೇ ರೈತರಾಗ್ಬೋದು ಇಲ್ಲ ಕೋಳಿ ಬೆಳೆಯೋರಾಗಿರ್ಬೋದು, ದಯವಿಟ್ಟು ಈ ಅನ್ನ ಅಕ್ಕಿನ ಕೊಡೋಕ್ ಹೋಗ್ಬಿಡಿ ಜಾಸ್ತಿ. 10% ಕೊಡಿ, ಅದನ್ನೇ ನೀವು 80% 90% ಕೊಡೋಕ್ ಹೋಗ್ಬೇಡಿ ಕೋಳಿಗೆ ದಯವಿಟ್ಟು. ಅವಾಗ ಏನಾಗತ್ತೆ ಅಂದ್ರೆ ಮೋಷನ್ ಅಲ್ಲಿ ನಿಮ್ಗೆ ಕೋಳಿದು ರೋಗನ ಕಂಡುಹಿಡಿಬೋದು. ಈ ಸುಣ್ಣ ಮಾಡ್ದಂಗ್ ಮಾಡ್ಕೊಳತ್ತೆ ಕೋಳಿ. ಮತ್ತೆ ಈ ಬಿಳಿ ನೀರಲ್ಲಿ ಬ್ಲಡ್ ಅಂಶ ಬಂದಂಗ್ ಬರುತ್ತೆ ಕೋಳಿಲಿ ಮೋಷನ್ ಅಲ್ಲಿ. ಇದೆರಡು ಬಂದೆ ಅಂದ್ರೆ ಕೋಳಿಗಳಿಗೆ ರೋಗ ಪ್ರಾರಂಭ ಆಗಿದೆ ಅಂತ. ಅವಾಗ ಇಮಿಡಿಯೇಟ್ ಆಗಿ ನೀವು ಅದಕ್ಕೆ ಏನೇನ್ ಪ್ರಿಕಾಷನ್ ತಗೊಬೇಕು ತಗೊಬೇಕಾಗತ್ತೆ. ನೀವು ನಾಟಿಲಿ ಪ್ರಿಕಾಷನ್ ಏನ್ ತಗೊಬೇಕಾಗತ್ತೆ ಅಂದ್ರೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, 2 ಈರುಳ್ಳಿ, 5 ಶುಂಠಿ, 5 ಬೆಳ್ಳುಳ್ಳಿ, ಮತ್ತೆ 5 ಇಂಚಷ್ಟು ಶುಂಠಿ, 1 ಸ್ಪೂನು ಅಷ್ಟನ್ನ ಇಷ್ಟು ರುಬ್ಬಿ ಕುಡಿಯೋ ನೀರಿಗೆ ನೀವು ಕೊಡ್ಬೇಕಾಗತ್ತೆ. ಒಂದು 5ರಿಂದ 6 ಲೀಟರ್ ಕುಡಿಯೋ ನೀರು ಕೊಡಿ, ತುಂಬಾ ಒಳ್ಳೇದು. ಅದಕ್ಕೆ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ. ಇಲ್ಲ ನಾನು ಆಂಟಿಬಯೋಟಿಕ್ ಒಂದು ಆಂಪ್ಲೋರಿಯಂ ಓರಲ್ ಪೌಡರ್ ಅಂತ ಒಂದಿದೆ, ಅದನ್ನ ಕೊಡ್ತೀನಿ ನಾನು. ಮತ್ತೆ ನಾನು ಕಾಕೂತಿರೋ ಕೋಳಿಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲರೂ ಹೇಳ್ತಾರೆ ಕಾಕೂತಿರೋ ಕೋಳಿಗಳು ಏನ್ ಹತ್ತುತ್ತೆ, ಮತ್ತೆ ಅದಕ್ಕೆ ಏನ್ ಹತ್ತರೆ ಎಲ್ಲ ಕೋಳಿಗಳು ಸಾಯುತ್ತೆ ಅಂತ. ಬಟ್ ನಾವು ಕಾಕೂತಿರೋ ಕೂರೋದ್ಕಿಂತ ಮುಂಚೆ ನಾನು ಪ್ರೆಷರ್ ಮಾಡಿರ್ತೀವಿ. ಈ ಗೆದ್ಲು ಪೌಡರ್ ಹಾಕ್ತೀವಿ ಕೆಳಗಡೆ. ಮತ್ತೆ ನಾವು ಈ ಜಿಲ್ಲೆಗಳಿಗೆ ನೆಸೆ ಉಂಡೆ ಅಂತ ಇರ್ತಾರೆ ಗೊತ್ತಾ ತಮ್ಗೆ?
ಕಾಸೇರಿ ಅಂಗಡಿ ಸಿಗುತ್ತಲ್ಲ ಸರ್?
ಹೌದು, ವೈಟಿಗೆ ಇರುತ್ತಲ್ಲ, ಅದನ್ನ ಹಾಕ್ತಿವಿ ನಾವು.
ಹಾ ಸರ್,
ಒಂದೊಂದು ಕಾಕೂತಿರೋ ಕೋಳಿಗಳಿಗೆ ಎರಡೆರಡು ಹಾಕಿರ್ತೀವಿ, ಅದ್ರ ಸ್ಮೆಲ್ಗೂ ಇದು ಬರೋದಿಲ್ಲ ಅಂತ.
ಅದನ್ನ ತಿನ್ನಲ್ಲ ಸರ್ ಅವು?
ತಿನ್ನಲ್ಲ ತಿನ್ನಲ್ಲ, ಅದನ್ನ ತಿನ್ನಲ್ಲ ತಿನ್ನಲ್ಲ ಕೋಳಿ. ಮತ್ತೆ ನಾವು 3ರಿಂದ 4 ದಿನಕ್ಕೊಂದ್ಸರಿ ಆ ಕೋಳಿಗಳ ಮೇಲೆ B904 ಅಂತ ಒಂದು ಸ್ಪ್ರೇ ಇದೆ, ನಿಮ್ಗೆ ವೆಟರ್ನರಿ ಇದ್ರಲ್ಲಿ ಸಿಗುತ್ತೆ, ಅದನ್ನ ಸ್ಪ್ರೇ ಮಾಡ್ತೀವಿ
ಸರ್. ಕೋಳಿಗೆ ಅತಿ ಹೆಚ್ಚಾಗಿ ಯಾವ್ಯಾವ ರೋಗ ಬರ್ತವೆ ಸರ್?
ಸರ್. ಕೋಳಿಗೆ ನಮ್ಮಲ್ಲಿ ನೋಡಿ ಈಗ 2 ವರ್ಷ ಆಯ್ತು, ಯಾವ್ದೋ CRD ಅಂತ ಬರುತ್ತೆ ಅತಿ ಹೆಚ್ಚಾಗಿ ಅಂದ್ರೆ.
ಹಾಂ
ಸೊ ಅದು ಬಂದಾಗ ನೀವು ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ.
ಹಾಂ,
ಅದಕ್ಕೆ ಅದೇ ಪ್ರಿಕಾಷನ್ ತಗೊಂಡ್ರೆ ಮೆಡಿಸಿನ್ಸ್ ಕೊಟ್ರೆ ನೋ ಪ್ರಾಬ್ಲಮ್ ಸರ್ ಅದನ್ನ. ಬಟ್ ಬಂದಿರೋ ಕೋಳಿಗಳನ್ನ ನೀವು ಸಪ್ರೇಟ್ ಮಾಡಿದ್ರೆ ಒಳ್ಳೇದು ಲಾಟಲ್ಲಿ.
ನೋ ಪ್ರಾಬ್ಲಮ್. ಹಾಂ
ನಮ್ಗೆ ಇವತ್ತವರೆಗೂ 2 ವರ್ಷದಲ್ಲಿ ಯಾವ್ದು ಬಂದಿಲ್ಲ. ಈಗ ಮೊನ್ನೆ ಒಂದು 15 ದಿನದ ಮುಂಚೆ ಒಂದು ಕೋಳಿಗೆ ಅದು ಬಂದಿತ್ತು ಪ್ರಾಬ್ಲಮ್, ಅದೊಂದೇ ಕೋಳಿಗೆ ಬಂದಿತ್ತು.
ಹಾಂ,
ಅದನ್ನ ನಾನು ಇಮಿಡಿಯೇಟ್ ಆಗಿ ನಾನು ಮಿಷಿನ್ ಮನೆಗೆ ಶಿಫ್ಟ್ ಮಾಡಿ 3 ಡೇಸ್ ಅದಕ್ಕೆ 3 to 5 days ಅದಕ್ಕೆ ಮೆಡಿಸಿನ್ ಕೊಟ್ಟು ಕ್ಯೂರ್ ಮಾಡಿ ನಾನು ಮತ್ತೆ ಅದನ್ನ ಫಾರ್ಮ್ ತಂದೆ.
ಅಂದ್ರೆ ಒಂದು ಕೋಳಿಗೆ ಕಾಯಿಲೆ ಬಂದ್ರೆ ಆ ಕೋಳಿ ಒಳ್ಳೆ ಕೋಳಿಗಳಿಂದ ಬೇರೆ ಬೇರೆ ಬಹಳ ಒಳ್ಳೆ ಬೇರ್ಪಡಿಸಿ ಸಪ್ರೇಟ್ ಇಟ್ಟು.
ಅದು ತುಂಬಾ ಒಳ್ಳೇದು, ಬಹಳ ಒಳ್ಳೇದು, ಬಹಳ ಒಳ್ಳೇದು. ನಾನು ಈ ಮಾತು ಯಾಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾನು ಶೆಡ್ಡಿಂದ ಈಚೆ ಮೇಯಿಸೋದ್ರಿಂದ ನನಗೆ ಒಂದೇ ಕೋಳಿ ಆಗಿದ್ದದು, ನನ್ಗೆ ಬೇರೆ ಕೋಳಿಗಳು ಬಂದಿರ್ಲಿಲ್ಲ.
ಹಾ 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 ಹಾ,
ಸೊ ನಾನು ಅದನ್ನ ಪ್ರಿಕಾಷನ್ ತಗೊಂಡೆ. ಸೊ ನೀವು ಆಲ್ಮೋಸ್ಟ್ ಅದನ್ನ ಬೇರೆ ಮಾಡಿದ್ರೆ ಅದು ತುಂಬಾ ಒಳ್ಳೇದು. ಮತ್ತೆ ಇಮಿಡಿಯೇಟ್ ಆಗಿ ಶೆಡ್ಗೆ ಒಂದ್ಸರಿ ಸ್ಪ್ರೇ ಮಾಡಿ. ಆ ಥರ ಕೋಳಿಗಳಿಗೆ ನೀವು ರೋಗ ಬಂದಿದೆ ಅಂದಿದ ತಕ್ಷಣ B904 ಅಂತ ನಾನೇನು ಕೋಳಿಗೆ ಕಾಕೂತಿರೋ ಕೋಳಿಗಳಿಗೆ ಸ್ಪ್ರೇ ಮಾಡಿ ಅಂತ ಹೇಳಿದ್ನಲ್ಲ, ಅದೇ ಮೆಡಿಸಿನ್ ಅದೇ ಸ್ಪ್ರೇನ ನೀವು ಶೆಡ್ಗೂ ಮಾಡಿ. B904 ಅಂತ ತುಂಬಾ ಒಳ್ಳೆ ಸ್ಪ್ರೇ ಅದು, ಮಾಡಿ.
ಸರ್ ಒಂದ್ ಸ್ವಲ್ಪ ಕೋಳಿ ಮೆಡಿಸಿನ್ ತೋರಿಸ್ತೀರಾ ಸರ್?
100% ತೋರ್ಸೋಣ ಸರ್ ನಮಗೆ, ಅದ್ರ ಬಗ್ಗೆ ಮಾಹಿತಿ ಕೊಡೋಣ, ಕೋಳಿ ಮೆಡಿಸಿನ್ಸ್ ಎಲ್ಲ ಮಾಹಿತಿ ಕೊಡೋಣ.
ಓಕೆ, ಓಕೆ.
ನೋಡಿ ಸರ್, ಇದು ನಾವು ಕೋಳಿಗೆ ಕಾಕೂತಿರೋ ಕೋಳಿಗಳಿಗೆ ಮತ್ತೆ ಶೆಡ್ಡಿಗೆ ವೀಕ್ಲಿ ಒಂದು ಸ್ಪ್ರೇ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
B904 ಅಂತ ಇದು, ಇದನ್ನ ಸ್ಪ್ರೇ ಮಾಡ್ತೀವಿ
ಹಾಂ ಸರ್. ಹಾಂ ಸರ್, ಇದು ಹೇಗೆ ಸ್ಪ್ರೇ ಮಾಡ್ತೀರಾ ಸರ್?
ಸರ್. ಇದು ನಾನು ಕ್ಯಾನ್ ಇದೆಯಲ್ಲ, ಸ್ಪ್ರೇ can, ಹೌದು, ಈ ಸ್ಪ್ರೇ ಕ್ಯಾನ್ಗೆ ನಾನು 2ರಿಂದ 3 ಈ ಡಬ್ಬದಲ್ಲಿ ಹಾಕೊಂಡು ಸ್ಪ್ರೇ ಮಾಡ್ತೀವಿ ಸರ್.
ಹಾಂ, ಈ ಸ್ಪ್ರೇ ಕ್ಯಾನಲ್ಲಿ. ಹೌದು ಸರ್. ಹಾಂ ಸರ್.
ವಾಟರ್ ಮಿಕ್ಸ್ ಮಾಡಿ
ಅಂದರೆ ಸರ್ ಇಂಥ ಡಬ್ಬ ಎಷ್ಟು ಹಾಕ್ತೀರಾ ಸರ್?
ಇದು 3 ಡಬ್ಬ ಹಾಕ್ತೀವಿ ಇದನ್ನ.
ಇದು 3 ಡಬ್ಬ ಹಾಕಿ.
ನನ್ಗೆ ಏನಾದ್ರು ಇನ್ಫೆಕ್ಷನ್ ಜಾಸ್ತಿ ಇದೆ ಅಂದ್ರೆ 3 ಡಬ್ಬ ಹಾಕ್ತೀನಿ.
ಹಾಂ ಹಾಂ ಹಾಂ
ಪ್ರಿಕಾಕ್ಷನ್ಗೆ ಅಂದಾಗ ಇನ್ಫೆಕ್ಷನ್ ಆಗ್ಬಾರ್ದು, ಪ್ರಿಕಾಕ್ಷನ್ಗೆ ಅಂದಾಗ 2 ಡಬ್ಬ ಹಾಕ್ತೀನಿ.
ಹಾಂ 2 ಡಬ್ಬ ಹಾಕ್ತೀರಾ ಸರ್?
ಹೌದು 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 ಹೌದು, ನೀರು ಮಿಕ್ಸ್ ಮಾಡಿ ಹಾಕೋದು.
ಸರ್ ನೀರೇನ ಮಿಕ್ಸ್ ಮಾಡ್ತೀರಾ ಸರ್? ನೀರು 3 ಡಬ್ಬಕ್ಕೆ ಎಷ್ಟು ನೀರು ಮಿಕ್ಸ್ ಮಾಡ್ತೀರಾ ಸರ್?
ಅದು ಫುಲ್ can ಎಷ್ಟಿದೆ ಆ can full ಹಾಕ್ತೀನಿ.
ಈ 3 ಡಬ್ಬ ಅದ್ರೊಳಗೆ ಖಾಲಿ.
ಈ ಕ್ಯಾಪ್ ಅದು 3 ಕ್ಯಾಪ್ ಹಾಕ್ತಿವಲ್ಲ, ಈ 3 ಕ್ಯಾಪ್ಗೆ ಫುಲ್ ನೀರ್ ಹಾಕ್ತಿವಿ.
ಹಾ
ಕ್ಯಾನ್ ಡಬ್ಬ ಫುಲ್ ನೀರ್ ಮಾಡ್ಕೊಂತೀವಿ.
ಸರ್, ಬರೇ ಕ್ಯಾಪ್ ಲಿಕ್ವಿಡ್ ಹಾಕ್ತೀರಿ, ಡಬ್ಬದಾಗಿರೋದು ಅಷ್ಟು ಹಾಕ್ಬಿಡ್ತೀರಾ?
ಈ ಡಬ್ಬದಲ್ಲಿ 3 ಕ್ಯಾಪ್ ಲಿಕ್ವಿಡ್ ಹಾಕೊಂಡು ನೀರ್ ಮಿಕ್ಸ್ ಮಾಡ್ತೀವಿ.
ಬರೇ 3 ಲಿಕ್ವಿಡ್
ಈ ಕ್ಯಾಪ್ 3 ಕ್ಯಾಪ್ ನ ಒಂದು ಕ್ಯಾನ್ ನೀರಿಗೆ ಹಾಕ್ತಿವಿ.
ಹಾ ಒಂದ್ ಕ್ಯಾನ್ ನೀರಿಗೆ ಹಾಕ್ತೀರಾ ಸರ್?
ಹೌದು ಹೌದು ಹೌದು
ಆ ಕ್ಯಾನ್ ನೀರ್ನ ಎಷ್ಟು ಶೆಡ್ಡಿಗೆ? 3
ಸರ್, 3 ಶೆಡ್ ಕೋಳಿ ಮೇಲೆ ಮತ್ತೆ ನನ್ನ ಕಾವು ಕುರ್ಸಿರೋ ಕೋಳಿಗಳ ಮೇಲೆ ಮಾಡ್ತೀವಿ.
ಅಂದ್ರೆ ಕೋಳಿ ಮೇಲೆ ಹೊಡಿಬೋದು ಸರ್, ಏನು ತೊಂದರೆ ಆಗಲ್ಲ.
ಹೊಡಿಬೋದು ಹೊಡಿಬೋದು. ಇದು ಕೋಳಿಗೆ ಅಂತಾನೆ ಮಾಡಿರೋದು, ಇದು ಕೋಳಿ ಹಸುಗೆ ಅಂತಾನೆ ಮಾಡಿರೋದು.
ಹೌದು, ಹೊಡಿಬೋದು ಸರ್.
ಹೊಡಿಬೋದು ಹೊಡಿಬೋದು.
ಹಾ, ಏನ್ ರೇಟ್ ಇದೆ?
ತುಂಬಾ ಕಾಸ್ಟ್ಲಿ ಇದು. ಇದು 1 ಲೀಟರ್ 950 ರೂಪಾಯಿ ಆಗುತ್ತೆ ನಿಮ್ಗೆ.
1 ಲೀಟ್ರ್ 950 ರೂಪಾಯಿ.
1 ಲೀಟರ್ 950 ರೂಪಾಯಿ ಆಗುತ್ತೆ
ಮತ್ತೆ ಸರ್ ಇನ್ನ ಬೇರೆ ಏನಿದೆ ಸರ್?
ಸರ್. ಬೇರೆ ನಾನು ನೋಡಿ, ಈ CRD ಅಂತ ಬರುತ್ತೆ ಅಂತಾರಲ್ಲ, ಈ ಮತ್ತೆ ಕಫ ಕೋಳಿಗೆ ಕೋಲ್ಡ್ ಅಂತ ಎಲ್ಲ ಅಂತಾರಲ್ಲ, ಅದಕ್ಕೆ ಆಂಟಿಬಯೋಟಿಕ್ ಅಂತ ಆಂಪ್ಲೋರಿನ್ ಓರಲ್ ಅಂತ ಕೊಡ್ತೀವಿ.
ಹಾಂ ಸರ್. ಹಾಂ ಹಾಂ
ಇದನ್ನ ನಾವು ಪ್ರಿಕಾಪ್ಷನ್ಗೆ ಅಂತಾನು ಕೊಡ್ತೀವಿ.
ಹಾಂ
ಅಂದ್ರೆ ಕೋಳಿಗೆ ಏನು ರೋಗ ರುಜಿನ ಬರಬಾರ್ದು ಅನ್ನೋದೇ ಅದು ಹಿಂದೆನೇ ಇದೆ ನೋಡಿ, ಪ್ರಿಕಾಪ್ಷನ್ಗೆ ಎಷ್ಟು ಕೊಡ್ಬೇಕು ಅಂತ ಅದ ಹಿಂದೆ ಬರ್ದಿರ್ತಾರೆ ನೋಡಿ, ಬರ್ದಿರ್ತಾರೆ.
ಎಲ್ಲ ಪ್ರತಿಯೊಂದು ಹಿಂದೆ ಬರ್ದಿರ್ತಾನೆ ಸರ್. ಹಾಂ
ಪ್ರಿಕಾಪ್ಷನ್ಗೆ 30 grams in 50 litres of water.
ಹಾಂ ಸರ್.
ಇನ್ಫೆಕ್ಷನ್ ಆಗಿದ್ರೆ ಎಷ್ಟು ಕೊಡ್ಬೇಕು ಅಂತ, 30 grams in 25 litres.
ಹಾಂ ಹಾಂ
Severe infection ಆಗಿದ್ರೆ, ಅಂದ್ರೆ ಜಾಸ್ತಿ ಇನ್ಫೆಕ್ಷನ್ ಆಗಿದ್ರೆ ಎಷ್ಟು ಕೊಡ್ಬೇಕು ಅಂತ ನಾವು ಪ್ರಿಕಾಪ್ಷನ್ಗೆ ಉಪಯೋಗಿಸ್ತೀವಿ, ಇನ್ಫೆಕ್ಷನ್ಗೆ ಉಪಯೋಗಿಸ್ತೀವಿ ಇದನ್ನ.
ಹಾಂ ಹಾಂ ಉಪಯೋಗಿಸ್ತೀರ.
ಹೌದು. ಮತ್ತೆ ಕೋಳಿ ಒಳಗೆ ಈ ಕಣ್ಣು ಫುಲ್ ಊತ ಬಂದ್ಬಿಟ್ಟು ನೀರೆಲ್ಲ ಇದಾಗ್ಬಿಟ್ಟಿರುತ್ತೆ, CRD ತರ ಒಂದು ರೋಗ ಬಂದಿರುತ್ತೆ.
ಹಾಂ ಹಾಂ
ಸೊ ಈ ಆಂಟ್ಮೆಂಟ್ ಅದ್ರ ಮೇಲೆ ಹಾಕ್ತಿವಿ,
ಆಯಿಂಟ್ಮೆಂಟ್ನ ಹಚ್ಚುತ್ತೀರಾ ಸರ್?
ಹಚ್ಚುತ್ತೀವಿ. 2 ಡೇಸ್ ಅದು ಇದನ್ನ ಹಚ್ಚಿದ್ರೆ ಕ್ಯೂರ್ ಆಗುತ್ತೆ.
ಹಾಂ ಸರ್, 2 ಡೇಸ್ ಹಚ್ಚಲೇಬೇಕು ಸರ್.
ಹಚ್ಚಿದ್ರೆ ಮತ್ತೆ ಮತ್ತೆ ಅದನ್ನ ಲಾಟಿಂದ ಬೇರೆ ಮಾಡಿ.
ಹಾಂ,
ಏನೇ ಇನ್ಫೆಕ್ಷನ್ ಇರೋ ಕೋಳಿನ ಯಾವತ್ತು ಲಾಟಲ್ಲಿ ಇಡಬೇಡಿ.
ಲಾಟಲ್ಲಿ ಇಡಬಾರ್ದು ಸರ್,
ಇದನ್ನ ಹಚ್ಚಿ 2 ಡೇಸ್ ಕ್ಯೂರ್ ಆಗುತ್ತೆ, ಕ್ಯೂರ್ ಆಗುತ್ತೆ.
ಕ್ಯೂರ್ ಆಗುತ್ತೆ.
ನಾವು ಆಕ್ಚುಲಿ ನಾವು ಆರ್ಗ್ಯಾನಿಕ್ ಮೆಡಿಸಿನ್ಸ್ ಜಾಸ್ತಿ ಕೊಡೋದು.
ಹಾಂ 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 ಹ್ಞೂ ಹ್ಞೂ
ನಿಮ್ಗೆ ಹೇಳಿದೆ ಅಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಮತ್ತೆ ಇದು ಏನಪ್ಪಾ ಟರ್ಮಿಕ್ ಪೌಡರ್ ಏನಂತೀವಿ ಕನ್ನಡದಲ್ಲಿ, ಅರ್ಶಿನ ಪೌಡ್ರು.
ಹೌದು.
ಅರ್ಶಿನ ಪೌಡ್ರು ಇಷ್ಟನ್ನು ನಾವು ರುಬ್ಬಿಟ್ಟು ಕುಡಿಯೋ ನೀರು ಕೊಡ್ತೀವಿ
ಇನ್ನೊಂದ್ಸತಿ ಹೇಳಿ ಸರ್, ಏನೇನ್ ರುಬ್ತೀರಾ?
ಸರ್. ಈ ಈರುಳ್ಳಿ 2 ಈರುಳ್ಳಿ, ಒಂದು 100 ಕೋಳಿಗೆ ನಾನು ಹೇಳ್ತಾ ಇರೋದು ನಿಮ್ಗೆ.
ಈರುಳ್ಳಿ 2 ಈರುಳ್ಳಿ ಸರ್. 100 ಕೋಳಿಗೆ 2 ಈರುಳ್ಳಿ.
2 ಈರುಳ್ಳಿ, 4 ಶುಂಠಿ, ಅಲ್ಲ 4 100 ಕೋಳಿಗೆ ನಾನು ಆರ್ಗ್ಯಾನಿಕ್ ಅಲ್ಲಿ ಮಾಡಕ್ ಹೋದ್ರೆ 100 ಕೋಳಿಗೆ 2 ಈರುಳ್ಳಿ, ದಪ್ಪ ಇರೋದು 2, ಸಣ್ಣ ಆದ್ರೆ 3, ಬೆಳ್ಳುಳ್ಳಿ 5 ಬೆಳ್ಳುಳ್ಳಿ, 5 ಇಂಚು ಶುಂಠಿ, ಇಷ್ಟು ಒಂದೊಂದು ಇಂಚು 5 ಇಂಚು ಶುಂಠಿ, ಮತ್ತೆ ಒಂದು ಪೌಡ್ರು ಅರ್ಶಿನ ಪೌಡ್ರು, ಅರ್ಶಿನ ಪೌಡ್ರು ಇಷ್ಟು ಮಿಕ್ಸಿಲಿ ರುಬ್ಬಿ ಒಂದ್ 5 ಲೀಟರ್ 6 ಲೀಟರ್ ವಾಟರ್ಗೆ ಮಿಕ್ಸ್ ಮಾಡಿ ಕೊಡ್ತೀವಿ ಸರ್.
ಹಾ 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 ಅರಿಶಿನ ಪೌಡ್ರ್ ಸರ್. ಹಾ ಮಿಕ್ಸ್ ಮಾಡಿ ಕೋಳಿ ಅಂದ್ರೆ ಬಾಲ್ ಒಳಗಿಟ್ಟು ಕುಡಿಯಕ್ ಬಿಡ್ತೀರಾ ಸರ್?
ಕುಡಿಯೋಕೆ ಕೊಡ್ತೀವಿ, ಬೆಳಗ್ಗೆಯಿಂದ ಸಂಜೆ ತನಕ ಕುಡಿಯೋಕೆ ಕೊಡ್ತೀವಿ.
ಕುಡಿತವೆ ಸರ್.
ಕುಡಿಯುತ್ತೆ, ಕುಡಿಯುತ್ತೆ, ಚೆನ್ನಾಗಿ ಕುಡಿಯುತ್ತೆ. ಬಟ್ ಅದು ತುಂಬಾ ಒಳ್ಳೇದು. ಇದಕ್ಕೆ ಇದೆಲ್ಲದಕ್ಕಿಂತ ಆಯುರ್ವೇದಿಕ್ ಅದೇ ಒಳ್ಳೇದು.
ಹಾ ಹಾ ಸರ್, ಅದರಿಂದ ಏನ್ ಬೆನಿಫಿಟ್ ಸಿಗುತ್ತೆ ಸರ್?
ಬೆನಿಫಿಟ್ ಕಫ ಆಗಲ್ಲ, ಕೋಳಿಗೆ ಕೋಲ್ಡ್ ಆಗೋದಿಲ್ಲ, ಯಾವ್ಯಾವಂತ ಇನ್ಫೆಕ್ಷನ್ಸ್ ಬರೋದಿಲ್ಲ, ರೋಗ ರುಜಿನಗಳು ಬರೋದಿಲ್ಲ.
ಹಾ ಸರ್, ಅದನ್ನ ಬೇಸಿಗೆ ಕಾಲದಾಗ ಕೊಟ್ರೆ ಚೆನ್ನಾಗೋ ಮಳೆಗಾಲದಾಗ ಕೊಟ್ರೆ ಏನ?
ಎಲ್ಲ ಕಾಲದಲ್ಲೂ ಕೊಡಿ, ದಯವಿಟ್ಟು ಎಲ್ಲ ಕಾಲದಲ್ಲೂ ಕೊಡಿ. ನಿಮ್ಗೆ ಪ್ರಿಕಾಷನ್ ತಗೊಳೋದು ಯಾವಾಗ್ಲೂ ಈ ತರ ಆಯುರ್ವೇದಿಕ್ ಮೆಡಿಸಿನ್ಸ್ ಎಲ್ಲ ನೀವು 15 ಡೇಸ್ ಒಂದ್ಸ್ಕೊಡೋದ್ರಲ್ಲಿ ಏನು ಪ್ರಯೋಗ ಕಲ್ಕೊಳೋದೇ ಇಲ್ಲ.
ಹಾ
ಮನೇಲೆ ಸಿಗುವಂತ ಮೆಡಿಸಿನ್ಸ್ ಮದ್ದು ಇದು. ಸೊ ಅವಾಗ ಪ್ರಿಕಾಷನ್ ಯಾವುದೇ ರೋಗ ರುಜಿನಗಳು ಬರೋದಿಲ್ವಲ್ಲ ನಿಮ್ಗೆ. ನೀವೆಲ್ಲ ಹೋಗಿ ಈರುಳ್ಳಿ ತರಬೇಕು ಅಂತ ಅವಶ್ಯಕತೆ ಇಲ್ಲ. ಮನೆ ಸಹಜವಾಗಿ ನೀವು ಊಟಕ್ಕೆ ಅಂತ ತಂದಿಟ್ಕೊಂಡಿರ್ತೀರಾ, ಸಿಕ್ಕೇ ಸಿಗುತ್ತೆ, ಕೊಡಿ ನೀವು, ತುಂಬಾ ಒಳ್ಳೇದು
ಸರ್, ಈಗ ಕೋಳಿಗೆ ಹುಷಾರಿಲ್ಲ ಅಂತ ಹೇಗ್ ಗೊತ್ತಾಗುತ್ತೆ ಸರ್ ನಿಮಗೆ?
ಸರ್. ಕೋಳಿಗೆ ಹುಷಾರಿಲ್ಲ ಅನ್ನೋದು ಸಹಜವಾಗಿ ನೀವು ನಾಟಿ ಕೋಳಿಗಳು ನೋಡಿ ಹಿಡಿಯಕ್ಕೆ ಹೋಗಿದ ತಕ್ಷಣ ಕೈಗೆ ಸಿಕ್ಬಿಡುತ್ತೆ.
ಹಾ
ಸಹಜವಾಗಿ ನಾಟಿ ಕೋಳಿಗಳು ಕೈಗೆ ಸಿಗೋದಿಲ್ಲ.
ಹಾ
ಮತ್ತೆ ಅದ್ರ ಬಾತ್ರೂಮ್ ಅಲ್ಲಿ ಗೊತ್ತಾಗುತ್ತೆ, ಅದ್ರ ಬಾತ್ರೂಮ್ ಅಲ್ಲಿ ಗೊತ್ತಾಗುತ್ತೆ.
ಬಾತ್ರೂಮಲ್ಲಿ ಗೊತ್ತಾಗುತ್ತೆ. ಹಾ ಅದು ಮೋಷನ್ ಯಾವ ಕಲರ್ ಇರುತ್ತೆ ಸರ್ ಅವಾಗ?
ಅದ್ರ ಸರ್ ಮೋಷನ್ ನೋಡಿ ನಿಮ್ಗೆ ಈ ಸುಣ್ಣ ತರ, ಸುಣ್ಣ ನೀರ್ ಸುಣ್ಣ ತರ ಬರುತ್ತೆ. ಮತ್ತೆ ಇಲ್ಲ ಅಂದ್ರೆ ವೈಟ್ಗೆ ವೈಟ್ ನೀರ್ ತರ ಬಂದು ಅದ್ರ ಬ್ಲಡ್ ತರ ಬರ್ತಾ ಇರುತ್ತೆ, ಈ ತರ ಬರ್ತಾ ಇರುತ್ತೆ. ಅದಕ್ಕೆ ಹುಷಾರಿಲ್ಲ, ಸುಸ್ತಾಗಿದೆ, ಮತ್ತೆ ಅದಕ್ಕೆ ಇನ್ಫೆಕ್ಷನ್ ಸ್ಟಾರ್ಟ್ ಆಗ್ತಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಪ್ರಿಕಾಷನ್ಸ್ ಅದ್ರಲ್ಲಿ ಗೊತ್ತಾಗುತ್ತೆ.